ಒಂದು ಕೈ ನೋಡೋಕೆ ನಾನೇ ಇಲ್ದಂಗೆ ಆಗ್ಬಿಡ್ತೀನಿ.
ಸೇಫಾಗಿ ಹೋಗಿ ಊರ್ ಸೇರ್ಕೋಕಂಡ.
ತಗೊಂಡು ಎಷ್ಟು ವರ್ಷ ಆಗಿತ್ತು, ಒಗೆದಿರ ಎಷ್ಟು ವರ್ಷದಿಂದ ಇಟ್ಟಿದ್ರು ಅವ್ರೇನಾದ್ರು ವಿಡಿಯೋ ನೋಡಿದ್ರೆ.
ಒಂದೇ ಏಟ್ಗೆ 50-50.
ಒಂದೇ ವಾಶ್ಗೆ ಎಷ್ಟೊಂದು ಕೊಳೆ ನೋಡಿ ಫ್ರೆಂಡ್. ಆ ಸೋಫಾನು ಒಗಿಬೇಕು ಫ್ರೆಂಡ್ಸ್ ನಾನು.
ನಿನ್ನ ಜಾಗದಲ್ಲಿ ಯಾವ್ದಾದ್ರು ಗಂಡ್ಸಿದ್ದಿದ್ರೆ ಬರೀ ಡಿಚ್ಚಿ ಹೊಡೆದೇ ಸಾಯಿಸ್ಬಿಡ್ತಾ ಇದ್ದೆ.
ಎಷ್ಟು ದೊಡ್ಡ ಹಾಲು.
ನನಗಂತೂ
ಯಾರೇನ್ ಮಾಡ್ತಾರೋ ಅದು ಮಾಡ್ತಾ ಇರ್ಬೇಕು. ಏನಕ್ಕೆ ಅಂತ ರೀಸನ್ ಗೊತ್ತಿಲ್ಲದೆ ಇದ್ರೂ ಪರವಾಗಿಲ್ಲ, ಟ್ರೈ ಮಾಡ್ತಾ ಇರ್ಬೇಕು ಅಷ್ಟೇ. ದಂಡಪಾಳೆ ಆಯ್ತು, ಚಡ್ಡಿ ಗ್ಯಾಂಗ್ ಆಯ್ತು, ಇದು ಕಿಟಕಿ ಗ್ಯಾಂಗ್ ಫ್ರೆಂಡ್ಸ್.
ಯಾರು ಮಾಡ್ದಲೇ ಇರೋಂತ ತೆಪ್ಪ ನೀನೇನು ಮಾಡಿಲ್ಲ.
ಬದನೆಕಾಯಲ್ಲಿ ಎಷ್ಟೊಂದು ವೆರೈಟೀಸ್ ಬಂದ್ಬಿಟ್ಟಿದಾವೆ ನೋಡಿ. vangibath ಸಾರ್ ಬೇಕಾ? ಕಸ ಗಿಸ ಎಲ್ಲ ತುಂಬ್ಕೊ ಬಂದ್ಬಿಟ್ಟೈತೆ, ಆದ್ರೆ ಇದನ್ನ ಒರ್ಸ್ಕೊಂಡ್ ತಿನ್ಬೇಕು, ಅದೇ ನಮ್ಮ ಪದ್ಧತಿ. ಈ ಥರ ಉಪ್ಪು ಖಾರ ಹಾಕೊಂಡಿದ್ದಾರೆ. ಪ್ರಾಮಿಸ್.
ಕೊಟ್ಟ ಮಾತು ತಪ್ಪುದಿಲ್ಲ.
ಇವತ್ತು ಬೆಳಗ್ಗೆ ಎದ್ದಾಗಿಂದಾನೆ ನನ್ನ ಟೈಮೇ ಸರಿ ಇಲ್ಲ. ಡ್ರೈ ಸ್ಕಿನ್ ಇದ್ರೆ ಹಾಲು ಮೊಸರು ಮಿಕ್ಸ್ ಮಾಡ್ಕೊಂಡ್ರೆ ಚೆನ್ನಾಗಿರ್ತೈತೆ. ನಮ್ದು ಆಯಿಲಿ ಸ್ಕಿನ್ ಆಗಿರೋದ್ರಿಂದ ರೋಸ್ ವಾಟರ್ ಸಾಕು. ನನಗೆ ನನ್ನ ಗಂಡನ ಮೇಲೆ ನಂಬಿಕೆ ಇಲ್ಲ ಫ್ರೆಂಡ್ಸ್, ಅದಕ್ಕೆ ಇಷ್ಟೊತ್ತಲ್ಲಿ ಇದೆಲ್ಲ ಮಾಡ್ಕೋತಾ ಇದ್ದೀನಿ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ?
Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಸೂಪರ್ ಡೂಪರ್ ಆಗಿದ್ದೀನಿ. ಈಗ ಟೈಮ್ ಬಂದು 9 ಗಂಟೆ ಆಯಿತು. ನಿನ್ನೆ ಮೊನ್ನೆದು ಚಿಕನ್ ಸಾರನ್ನ ಇತ್ತಲ್ಲ, ಅದನ್ನು ತಂಗಳ ಮುದ್ದೆ ಮಾಡಿ ಶಿವಾಗ ತಿನ್ನಿಸಿ ಕೆಲ್ಸಕ್ಕೆ ಓಡಿಸಿ ನಾನು ಬಂದೆ ವಾಕಿಂಗ. ಕಸದ ಜೊತೆ ವಾಕಿಂಗು ಫ್ರೆಂಡ್ಸ್. ಕಸ ಹಾಕಕ್ಕೆ ಬರೋದು, ಇದಕ್ಕೆ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ವಾಕಿಂಗ್ ಅಂತ ಹೆಸರಿಟ್ಟಿದ್ದೀನಿ. ಇವತ್ತಂತೂ ಸಿಕ್ಕಾಪಟ್ಟೆ ಕೆಲಸ ಐತೆ ಫ್ರೆಂಡ್ಸ್ ನನಗೆ. ಏನು ಅಂದರೆ ನೆನ್ನೆ ಶಿವ ಮಾಡೈತಲ್ಲ ಫ್ರೆಂಡ್ಸ್ ಅವಂತ್ರ. ವಾವ್, ಕೀರೆ ಸೊಪ್ಪು ಬೆಳೆದೈತೆ ಎಷ್ಟೊಂದು. ನೋಡ್ತೀನಿ ನೋಡ್ತೀನಿ, ಇದನ್ನು ಒಂದು ಕೈ ನೋಡೇ ನೋಡ್ತೀನಿ, ಮದ್ದೊಡ್ದಿಲ್ಲ ಅಂತ ತಿಳ್ಕೊಂಡು, ಮದ್ದೈತೆ ಬಡ್ದೈತಾ ಇಲ್ಲ ತಿಳ್ಕೊಂಡು ಆಮೇಲೆ ಒಂದು ಕೈ ನೋಡ್ತೀನಿ. ಆಮೇಲೆ ಮದ್ದೊಡ್ದಿದ್ರೆ ಕಿತ್ಕೊಂಡೋಗಿ ಮಾಡ್ಕೊಂಡು ತಿನ್ಬಿಟ್ಟು ಒಂದು ಕೈ ನೋಡೋಕೆ ನಾನೇ ಇಲ್ದಂಗೆ ಆಗ್ಬಿಡ್ತೀನಿ.
ಸೇಫಾಗಿ ಹೋಗಿ ಊರ್ ಸೇರ್ಕೋಕಂಡ.
ಇದ್ರ ಬಗ್ಗೆ ಎಲ್ಲ ನಾವು ಯೋಚನೆ ಮಾಡ್ಕೊಂಡು ಅಡುಗೆ ಪಡ್ಗೆ ಮಾಡ್ಕೋಬೇಕಾಗ್ತೈತೆ. ಒಂದು ನಿಮಿಷ ಫ್ರೆಂಡ್ಸ್, ಕಸ ಹಾಕ್ಬಿಡ್ತೀನಿ. ಬಿಟ್ಟು ಬ್ಲಡ್ ಸಿಕ್ಕೈತೆ ಅಂದ್ಬಿಟ್ಟು ಒಂದೊಂದನ್ನು ಬಲಿ ತಗೋಬೇಕು. ಅದೇ ಫ್ರೆಂಡ್ಸ್, ನೆನ್ನೆ ಶಿವ ಸೋಫಾಗಳು ತಂದಿಟ್ಟೈತಲ್ಲ, ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋದೇ ದೊಡ್ಡ ಕೆಲಸ ಫ್ರೆಂಡ್ಸ್ ನನಗೆ. ದಿಂಬು ಥರ ಅವೆಲ್ಲ ಬಿಚ್ಚಿ ಒಕ್ಕೋಬೋದು. ಸೋಫಾನ ಹೆಂಗೆ ಒಗ್ದು ಒಣಗಾಕೋದು ಅನ್ನೋದೇ ಗೊತ್ತಾಗ್ತಾ ಇರಲಿಲ್ಲ, ಗೊತ್ತಾಗ್ತಾ ಇಲ್ಲ. ಚಿಕ್ಕದಾಗಿದ್ದೀರ ಒಗ್ದು ಒಣಗಾಕ್ಬಿಡ್ತಾ ಇದ್ದೆ. ಅದು ಹೆಂಗೆ ಫ್ರೆಂಡ್ಸ್ ಕ್ಲೀನ್ ಮಾಡ್ಕೊಳ್ಳೋದು? ಇಷ್ಟು ದಿನ ಯಾರೋ ಯೂಸ್ ಮಾಡೋರಲ್ಲ, ಅದೊಂದು ಸ್ವಲ್ಪ ನನಗೆ ಕೋಬಿಯ ಬಂದ್ಬಿಟ್ಟಿದೆ, ಕೋಬಿ ಏನೋ ಬಂದ್ಬಿಟ್ಟೈತೆ. ಸ್ವಲ್ಪ OCD ಬೇರೆ ಐತೆ, ಎಲ್ಲ ಮಿಕ್ಸ್ ಆಗಿಬಿಟ್ಟು ನನಗೆ ನಾನೇ ಏನೇನೋ ಕಾಯಿಲೆಗಳ ಹೆಸರಿಟ್ಕೋತಾ ಇದ್ದೀನಿ. ನನಗೆ ಅದೈತೆ ಇದೈತೆ ಅಂತ. ದೇವ್ರ ದಯೆಯಿಂದ ಯಾವುದು ಬರ್ದೇ ಇದ್ರೆ ಸಾಕು. ಓಕೆ ಫ್ರೆಂಡ್ಸ್, ಅದನ್ನು ಕ್ಲೀನ್ ಮಾಡೋದು ಹೆಂಗೆ ಫ್ರೆಂಡ್ಸ್? ಆ ಸೋಫಾನ ಕ್ಲೀನ್ ಮಾಡೋಕ್ಕೆ ಏನಾದರೂ ಒಂದು ಲಿಕ್ವಿಡು ಅದು ಇದು ಏನಾರ ಬರ್ತೈತಾ? ಅದು ಒಣಗ್ಸೋದು ಹೆಂಗೆ ಕ್ಲೀನ್ ಮಾಡಿದ್ರು ಒಗ್ದುಬಿಟ್ಟು? ಇದು ನನಗೆ ದೊಡ್ಡ ಪ್ರಶ್ನೆ ಕೂತೈತೆ ತಲೆ ಮೇಲೆ. ದಿಂಬುಗಳು ಮಾತ್ರ ಇವಾಗ ವಾಷಿಂಗ್ ಮಿಷಿನ್ಗೆ ಹಾಕಿ ಒಂದು ಸ್ವಲ್ಪ ಬಟ್ಟೆಗಳವೆ ಕ್ಲೀನ್ ಮಾಡ್ಕೋಬೇಕು. ಓಕೆ ಫ್ರೆಂಡ್ಸ್, ಇವತ್ತು ಫುಲ್ ಡೇ ಏನೆಲ್ಲ ಆಗುತ್ತೆ ಅದೆಲ್ಲ ಶೇರ್ ಮಾಡ್ಕೊಳ್ತೀನಿ. ಹೊಸದಾಗಿ ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ, ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.
ಹಾಲಂತನೂ ಕ್ಲಿಕ್ ಮಾಡ್ಕೊಳ್ಳಿ. ಹಂಗೆ ಲೈಕ್ ಮಾಡೋದು ಮರಿತಿದ್ದೀರಾ, ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್ಸ್. ಓಕೆ, ಶಿವ ಬತ್ತೈತೆ ಮನೆ ಕಡೆ, ಹೋಗೋಣ ಮನೆ ಫ್ರೆಂಡ್ಸ್. ಏನಾದರೂ ಹಳ್ಳಿಲಿ ಸೇವೆ ಮಾಡ್ತೈತೇನೋ ಮಾಡಿಸ್ಕೊಡ್ಬಾ. ಶಿವ ಬಂತು ಅಂತ ಹಳ್ಳಿ ಸೇವೆ ಮಾಡಿಸ್ಕೊಳ್ಳೋಣ ಅನ್ನೋಷ್ಟು ನಾನು ಬರ್ತಾಯಿದ್ದೀನಿ ನೋಡ್ಬಿಟ್ಟೆ ಓಡೋಗ್ಬಿಡ್ತು ಫ್ರೆಂಡ್ಸ್. ಬಟ್ಟೆ ಎಲ್ಲ ಎತ್ತಾಕಿದ್ದೀನಲ್ಲ, ವಾಷಿಂಗ್ ಮಿಷಿನ್ಗೆ ನೀರು ಹಾಕ್ಬೇಕಾಗ್ತಿದೆ ಅಂದ್ಬಿಟ್ಟು. ಓಕೆ ಫ್ರೆಂಡ್ಸ್, ಈ ದಿನಗಳೇ ನಾನು ಹೇಳಿದ್ದು ಇಷ್ಟೊತ್ತು ನಾನು ಇದ್ರ ಬಗ್ಗೆನೇ ಮಾತಾಡಿದ್ದು. ಇದನ್ನು ಬಿಚ್ಚಬೋದು ಫ್ರೆಂಡ್ಸ್, ಜಿಪ್ ಸಮೇತ ಐತೆ, ತೋರಿಸ್ತೀನಿ. ಈ ಥರ ಐತಲ್ಲ ಫ್ರೆಂಡ್ಸ್, ಜಿಪ್ಪು ಐತೆ, ಇದ್ರ ಮೇಲೆ ಕವರ್ ಬರ್ತೈತೆ ಫ್ರೆಂಡ್ಸ್. ಈ ಥರ ಸೋಫಾ ಐತಲ್ಲ ಫ್ರೆಂಡ್ಸ್, ಇದು ಈ ಥರ ಚಿಕ್ಕ ಟೇಬಲು, ಇವಕ್ಕೆ ಏನಂತ ಕರೀತಾರೆ ಫ್ರೆಂಡ್ಸ್? ಅಂದರೆ ಇದ್ರ ಮೇಲೆ ಬರೋ ಕವರ್ ಹಾಕೋತೀವಲ್ಲ ಬಟ್ಟೆ, ಅದಕ್ಕೆ ಏನಂತಾರೆ? Sofa covers. Sofa cover ಗೊತ್ತು, ಸರ್ಚ್ ಮಾಡಿದ್ರೆ ಚಿಕ್ಕ ಚಿಕ್ಕ ಬರ್ತವೆ, ಅಂದರೆ ಚಿಕ್ಕ ಸೋಫಾ ಬರ್ತೈತಲ್ಲ, ಇದೊಂದು ಸ್ವಲ್ಪ ದೊಡ್ಡದಾಗೈತೆ, ಇದಕ್ಕೇನಾದರೂ ಹೆಸರು ಇರ್ತೈತಲ್ಲ ಫ್ರೆಂಡ್ಸ್,
ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಅರ್ಥ ಆಗ್ತಿಲ್ಲ ನನಗೆ.
ಅದೇ ಹೇಳ್ರಿ ಫ್ರೆಂಡ್ಸ್, ಬುಕ್ ಮಾಡಬೇಕು. ಈ ಥರ ಜಿಪ್ಪಲ್ಲಿ ಓಪನ್ ಮಾಡಿದ್ರೆ ಈ ಥರ ಐತೆ. ಆದರೆ ಇದು ಮಾತ್ರ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಫ್ರೆಂಡ್ಸ್, ಸಾಫ್ಟಾಗೈತೆ. ಇದನ್ನು ಒಗ್ದಾಕ್ಬೋದು, 6 ಐತೆ, 3 ಇಲ್ಲಿ ಇಟ್ಕೊಂಡು 3 ಊರಿಗೆ ಕಟ್ ಕಳಿಸ್ತೀನಿ. ಅಲ್ಲಿ ಒಂದು ಚಿಕ್ಕ ಸೋಫಾ ಹಾಕೋತೀವಲ್ಲ ಅಲ್ಲಿಗೆ. ಗಾಬು ತಗೊಂಡು ಎಷ್ಟು ವರ್ಷ ಆಗಿತ್ತು, ಒಗೆದಿರ ಎಷ್ಟು ವರ್ಷದಿಂದ ಇಟ್ಟಿದ್ರು ಅವ್ರೇನಾದ್ರು ವಿಡಿಯೋ ನೋಡಿದ್ರೆ
ಒಂದೇ ಏಟ್ಗೆ 50-50.
Fun fun.
ಈ ದಿಂಬ್ ಕವರ್ ತೆಗೆಯೋಷ್ಟರಲ್ಲಿ ಜಿಮ್ಗೆ ಹೋಗ್ಬಿಟ್ಟು ಬಂದಂಗಾಯಿತು, ಅಷ್ಟು ಸ್ಟ್ರಾಂಗ್ ಆಗವೆ. ಕ್ವಾಲಿಟಿ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗೈತೆ. ನನಗೆ ಸೋಫಾಗಿಂತ ದಿಂಬ್ಗಳೇ ಇಷ್ಟ ಅದು. ಹಂಗಾಗಿ ಅವನ್ನೆಲ್ಲ ತಗೊಂಡು ಹೆಂಗೇರು ಬಟ್ಟೆ ಒಗಿತಾ ಇದ್ದೀನಿ. ಒಂದು ಸ್ವಲ್ಪ ಯೂಸ್ ಮಾಡಿರೋವು ಇದ್ದೋ ಒಂದು ಬಕೆಟಷ್ಟು ಬಟ್ಟೆಗಳು, ಅವುಗಳು ಕ್ಲೀನ್ ಮಾಡ್ಕೊಬಿಡೋಣ ಅಂತ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಮಂಗಳವಾರ ಬಟ್ಟೆಗಳು ಒಗಿಬೇಡಿ ಅಂತ ಹೇಳಿದ್ರಲ್ಲ ಫ್ರೆಂಡ್ಸ್, ಈ ದಿಂಬುಗಳು ಜಾಸ್ತಿ ಒಂಥರ ಧೂಳು ಧೂಳು, ನನಗೆ ರಾತ್ರಿ ಎಲ್ಲ ಕೆಮ್ಮಿ ಕೆಮ್ಮಿ ಸೀನಿ ಸೀನಿ ಸಾಕಾಯಿತು. ಅದಕ್ಕೆ ಮೊದಲು ಕ್ಲೀನ್ ಮಾಡ್ಕೊಬಿಡೋಣ, ನನ್ನ ಆರೋಗ್ಯಕ್ಕಿಂತ ಇದು ಹೆಚ್ಚ ಅಂದ್ಬಿಟ್ಟು ಎಲ್ಲನೂ ಒಗೆಯೋಕ್ಕಾಗದೆ ಸಿಕ್ಕಾಪಟ್ಟೆ ಕೊಳೆ ಇದ್ದು.
ಒಂದೇ ವಾಶ್ಗೆ ಎಷ್ಟೊಂದು ಕೊಳೆ ನೋಡಿ ಫ್ರೆಂಡ್ಸ್, ಯಪ್ಪ ದೇವ್ರೇ. ಡಸ್ಟ್ ಅಲರ್ಜಿ ಇದ್ದವ್ರ ಕತೆ ಏನಾಗ್ಬೇಡ. ಇನ್ನೊಂದೆರಡು ದಿನ ಇಟ್ಕೊಂಡಿದ್ದಿದ್ರೆ ಇದು ನಮ್ಮ ಮನೇಲಿ ಹಂಗೇನೆ ಒಗಿದೆ, ಮುಗಿತಿತ್ತು ನನ್ನ ಕತೆ. ಗುಡ್ ಮಾರ್ನಿಂಗ್ ಟಾಮ್ಲು.
ಈಗ ಗುಡ್ ಮಾರ್ನಿಂಗ್ ಹೇಳಕ್ಕೆ ನನಗೆ ಮೂಡಿಲ್ಲ.
ಫ್ರೆಂಡ್ಸ್, ನಮ್ಮ ಮನೆ ಮುಂದೆ ಒಂದು ಕಾಣೆ ಆಗಿದೆ. ತೆಂಗಿನ ಗಿಡಗಳಿದ್ವಲ್ಲ ಅವೆಲ್ಲ ಎತ್ಕೊಂಡು ಹೋಗ್ಬಿಟ್ರೆ ಸೇಲ್ ಸೇಲ್, ಹಂಗಾಗಿ ಫುಲ್ಲು ಖಾಲಿ ಖಾಲಿ ಬೆಳಕು ಬೆಳಕು.
ಹೌದು, ಈ ಜಾಗ ತುಂಬಾ ಬೇಜಾರಾಗ್ತಿದೆ ನನ್ಗೂನು.
ಆ ಗಿಡ ಇರ್ಬೇಕಾದ್ರೆ ಸ್ವಲ್ಪ ಕತ್ಲೆ ಕತ್ಲೆ ಹೊಡಿತಾಯಿತ್ತು ಫ್ರೆಂಡ್ಸ್, ಈಗ ಒಂದ್ಸಲ ಚೆನ್ನಾಗೈತೆ ಆರಾಮಾಗಿ. ಮತ್ತೆ ನಮ್ದು ಹಾಲು ಅಷ್ಟೇ ಎಷ್ಟು ದೊಡ್ಡದಾಯ್ತು ಫ್ರೆಂಡ್ಸ್. ಸದ್ಯ ವರಲಕ್ಷ್ಮಿ ಹಬ್ಬದಷ್ಟರಲ್ಲಿ ಎಲ್ಲ ಕ್ಲಿಯರ್ ಆಯ್ತು. ಅಂದ್ರೆ ನಾವ್ ಅನ್ಕೊಂಡಿದ್ವಿ ಫ್ರೆಂಡ್ಸ್ ಮೊದ್ಲೇನೆ ಮಂಚ ಎತ್ತಾಕ್ಬಿಡೋಣ ಊರಿಗೆ ಅಂತ. ಇಲ್ಲಿ ಇಟ್ಕೊಂಡು ವರಲಕ್ಷ್ಮಿ ಹಬ್ಬ ಜೋರಾಗಿ ಮಾಡ್ಬೋದು. ಸಕ್ಕತ್ತಾಗೈತಿ ಈಗ ಹಾಲು, ತುಂಬಾ ವರ್ಷ ಆಗಿತ್ತು.
ಈ ಥರ ನಮ್ಮಲ್ಲಿ ನೋಡಿ ಬಂದೋಸ್ತ್ರಲ್ಲಿ ಎಲ್ಲ ಖಾಲಿ ಖಾಲಿ ಇತ್ತು. ಈಗ ಒಂದೊಂದೇ ಒಂದೊಂದು ಐಟಮ್ಸ್ ತಗೋತಾರದು ಖುಷಿ ಆಗ್ತೈತೆ. ಆದರೆ ಆ ಸೋಫಾನು ಒಗಿಬೇಕು ಫ್ರೆಂಡ್ಸ್ ನಾನು.
ನಿನ್ನ ಜಾಗದಲ್ಲಿ ಯಾವ್ದಾದ್ರು ಗಂಡ್ಸಿದ್ದಿದ್ರೆ ಬರೀ ಡಿಚ್ಚಿ ಹೊಡೆದೇ ಸಾಯಿಸ್ಬಿಡ್ತಾ ಇದ್ದೆ.
ಮತ್ತೆ ಇವೆರಡೂ ಅಷ್ಟೇ ಕ್ಲೀನ್ ಮಾಡ್ಬೇಕು. ಹೆಂಗೆ ಅದೇ ಯೋಚನೆ ಮಾಡ್ತಾ ಇದ್ದೀನಿ. ಸೋಪ್ ಪುಡಿ ಹಾಕಿ ಬ್ರಷ್ ಹಾಕಿ ಚೆನ್ನಾಗಿ ತೊಳೆದ್ಬಿಟ್ಟು ಬಿಸಿಲಲ್ಲಿ ಒಣಗಿಸಿದ್ರೆ ಹತ್ತಿ ಐತೆ ಒಳಗಡೆ ಎಲ್ಲ, ಅದೆಲ್ಲ ಸ್ಮೆಲ್ ಬಂದ್ಬಿಡ್ತೈತೆ. ಗೊತ್ತಾಗ್ತಾ ಇಲ್ಲ ಫ್ರೆಂಡ್ಸ್. ಆದರೆ ನೀಟಾಗಿ ಕ್ಲೀನ್ ಆಗಬೇಕು. ಹೆಂಗೆ ಏನು ಎತ್ತ ಒಂದು ಗೊತ್ತಾಗ್ತಾ ಇಲ್ಲ. ಎಲ್ಲ ಬಟ್ಟೆಗಳು ಪಾತ್ರೆಗಳು ಎಲ್ಲ ಕ್ಲೀನ್ ಆಯಿತು ಫ್ರೆಂಡ್ಸ್. 11 ಗಂಟೆ ಆಯಿತು ಟೈಮು. ಬಾಟಾಮ್ಸಿ
ಎಲ್ಲೂ ನೆಮ್ಮದಿಯಾಗಿ ಮಲಗಕ್ ಬಿಡಲ್ಲ. ನಾನಿಲ್ಲೇ ಇರ್ತೀನಿ, ನನ್ನ ಪಾಡಿಗೆ ನನ್ನ ಬಿಟ್ಬಿಡು.
ಎರಡು ಸಲ ಬಂದು ಬಾಗಿಲ ಹತ್ರ ನೀರ್ ಮನೆ ಹತ್ರ ಕರೆದ ಫ್ರೆಂಡ್ಸ್, ಬಾಗಲ್ ತೆಗಿ ಬಾಗಲ್ ತೆಗಿ ಅಂತ. ಬಾ ತೆಗ್ದಿದ್ದೀನಿ. ನಿಜ ಫ್ರೆಂಡ್ಸ್, ಶಿವ ಒಳ್ಳೆ ಡಿಸಿಷನ್ ತಗೊಂಡಿದ್ದೆ ಲೈಫಲ್ಲಿ. ನನ್ನ ಮದುವೆದಾಗಿಂದ ಎಲ್ಲ ಕೆಟ್ಟ ಡಿಸಿಷನ್ನೇ ತಗೊಳ್ತೈತೆ ಅಂತ ಅಂದ್ಕೊಂಡೆ. ಇದೊಂದೇ ಲೈಫಲ್ಲಿ ಒಳ್ಳೆ ಡಿಸಿಷನ್.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಯಾಕಂದರೆ ನಮಗೆ ಹಾಲಾಯಿತು, ಹಾಲು ಬಂತು, ಸಾರಿ ಫ್ರೆಂಡ್, ಜಾಗ ಆಯಿತು ಫ್ರೀಯಾಗಿ ಆರಾಮಾಗಿ ಕುತ್ಕೊಳ್ಳೋಕ್ಕೆ, ಒದ್ದಾಡೋಕ್ಕೆ, ಉಂಟಾಡೋಕ್ಕೆ ಎಲ್ಲದಕ್ಕೂ. ಮನೆಲ್ಲ ಒರೆಸಿದ್ದೀನಿ, rangoli ಮಾತ್ರ ಹಾಕಲಿಲ್ಲ, ಸಂಜೆ ಹಾಕ್ಕೋಬೇಕು. ನೋಡಿ ಫ್ರೆಂಡ್ ಎಷ್ಟು ದೊಡ್ಡ ಹಾಲು.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಈಗ ನಿಮ್ಮ ರಿಯಾಕ್ಷನ್ ಹೇಗಂದ್ರೆ, ಏ ಕೋತಿ ಕೈಗೆ ಬೆಲ್ಲ ಸಿಕ್ತಂಗೆ ಆಡ್ತಾವಳಲ್ಲ. ನಿಜ ಫ್ರೆಂಡ್ಸ್, ಚಿಕ್ಕ ವಯಸ್ಸಿಂದ ಇದೆಲ್ಲ ಡ್ರೀಮು, ಸೋಫಾ ಅನ್ನೋದು ಅದೆಲ್ಲ ನಮಗೆ ಅಂಥದ್ದು ನಿಜವಾಗ್ಲೂ ಮನೆಗೆ ಬಂದರೆ ಒಂಥರ ಖುಷಿ ಆಗ್ತೈತಲ್ಲ ಫ್ರೆಂಡ್ಸ್. ಇನ್ಯಾರ ಜೊತೆ ಹೇಳ್ಕೊಳ್ಳೋದು? ಅಕ್ಕಪಕ್ಕದಲ್ಲಿ ಮನೇಲಿ ಮನೆಯವ್ರ ಮನೆ ಇಲ್ಲ, ಜನಗಳಿಲ್ಲ, ಅದಕ್ಕೆ ನಿಮ್ಮ ಜೊತೆ ಹೇಳ್ಕೊಳ್ಳೋದು. ಓಕೆ ಫ್ರೆಂಡ್ಸ್, ಇದು ಸ್ವಲ್ಪ ತೆಂಗಳು ಚಿಕನ್ ಸಾರು ಐತೆ, ಇದಷ್ಟೇ. ಇನ್ನು ಕೆಲ್ಸಕ್ಕೆ ಬರಲ್ಲ ಅದು. ಅದನ್ನ ತಿಂದರೆ ಇನ್ನು ವಾಕಳಿಕೆ ಬರ್ತೈತೆ. ಫಸ್ಟ್ ಟೈಮ್ 3 ದಿನ ಇಟ್ಕೊಂಡು ತಿಂದಿರೋದಕ್ಕೆ ಒಂಥರ ಆಗ್ತೈತೆ, ಬೆಳಗ್ಗೆ ತಿಂದಿದ ತಕ್ಷಣ ವಾಮಿಟ್ ಬರೋ ಥರ. ಓಕೆ ಫ್ರೆಂಡ್ಸ್, ಈಗ ನಾನು ಸಿಂಪಲ್ಲಾಗಿ vangibath ಮಾಡ್ತೀನಿ ಫ್ರೆಂಡ್ಸ್. ಯಾಕಂದರೆ ಬದನೆಕಾಯಿ ಐತಲ್ಲ ಮನೆಯಲ್ಲಿ, ಎಲ್ಲರೂ ಉದ್ದು ಬದನೆಕಾಯಿ ಮಾಡ್ತಾರಲ್ಲ ಫ್ರೆಂಡ್ಸ್, ನಾನು ಗುಂಡು ಬದನೆಕಾಯಿ, ವೈಟ್ ಬದನೆಕಾಯಿಲಿ vangibath ಮಾಡ್ತೀನಿ. ನಾನೇ ಬೇರೆ, ನನ್ನ ಸ್ಟೈಲೇ ಬೇರೆ. ಹೋದ್ಸಲ ತರಕಾರಿ ಮಾತ್ರ ಹಾಕ್ಬಿಟ್ಟು ಮಾಡಿದ್ದೆ, ಕ್ಯಾಪ್ಸಿಕಮ್ ಅವು ಇವು ಎಲ್ಲ. ಅಡುಗೆನೇ ಚೇಂಜ್ ಮಾಡಿಬಿಟ್ಟಿದ್ದೆ. ಅದು vangibath ಅಲ್ಲ, ಒಂಥರ ವಿಚಿತ್ರ ಬತ್ತೆ ಮಾಡಿಬಿಟ್ಟಿದ್ದೆ. ಅದಕ್ಕೆ ಇವತ್ತು vangibath ಮಾಡ್ತೀನಿ, ಆದರೆ ಬದನೆಕಾಯಿ ಚೇಂಜ್ ಅಷ್ಟೇ. ಅದಕ್ಕೆ ಮೊದಲು ಅನ್ನಕ್ಕೆ ಇಟ್ಬಿಡ್ತೀನಿ. ಪೌಡ್ರ್ ಒಂಚೂರು ಉಳ್ದಿತ್ತಲ್ಲ, ಮಾಡಿ ಖಾಲಿ ಮಾಡುವ ಅಂತ ಅಂದ್ಬಿಟ್ಟು ಮುಂದಿನ ದಿನಗಳಲ್ಲಿ vangibath ಪೌಡ್ರ್ ಸಹ ಮಾಡುವ ಯೋಚನೆ ಮಾಡ್ತಾ ಇದ್ದೀನಿ. ನೋಡೋಣ ಏನಾಗ್ತಿತ್ತೋ ಏನೋ.
ನಾನು ಇದೇ ಕಣ್ಣಾಗ ನೋಡೇ ಬಿಡ್ತೀನಿ. ಲಗಾಸು.
ದಾಳಂಬಿ ಇಂಥವಂದ್ರೆ ನಮ್ಗೆ ಇಡ್ಸಲ್ಲ ಫ್ರೆಂಡ್ಸ್, ಅಲರ್ಜಿ ಗಜ್ಜಿ ಏನೇನೋ ಆಗ್ಬಿಡ್ತೈತೆ.
ನಿನ್ ಜನ್ಮಕ್ಕೆ ಹೋಗೋ.
ಪಾನಿಪುರಿ ಗೋಬಿ ಅಂತವಂದ್ರೆ ಸಕ್ಕತ್ತಾಗಿರ್ತೈತೆ. ಹಣ್ಣುಗಳು ತಿನ್ಬೇಕು ಚೆನ್ನಾಗಿ. ಓಕೆ ಫ್ರೆಂಡ್ಸ್, ಅದೇ ಹೇಳಿದ್ರ ಗುಂಡು ಬದನೆಕಾಯಿ. ಇದರಲ್ಲಿ ನಾನು ಬಜ್ಜಿ ಮಾಡೋಣ ಅಂತ ಅನ್ಕೊಂಡೆ, vangibathಗೆ ಶಿಫ್ಟ್ ಆಗ್ತಾ ಇದ್ದೀನಿ. ಇನ್ನೊಂದಿನ ಬದನೆಕಾಯಿ ಊರಿಗೆ ಹೋಗಿ ಕಿತ್ಕೊಬಂದಾಗ ಅದು ಬಜ್ಜಿ ಮಾಡ್ತೀನಿ. ಮೊದಲು ಇದು ಒಳಗಡೆ ಏನೈತೆ ಏನಿಲ್ಲ, ಏನಾದರೂ ವನ್ಯಜೀವಿಗಳಿದಾವ ಇಲ್ವಾ ಅಂತ ನೋಡಬೇಕು. ಮೊದಲು ಹುಣಸೆ ಹಣ್ಣು ನೆನೆಸಿಟ್ಕೋಬೇಕು. ಎರಡನೇ ಸಲ ಮಾಡ್ತಿರೋದು ಅಷ್ಟೇ ಫ್ರೆಂಡ್, ನನಗೇನು vangibath ಅವೆಲ್ಲ ಅಭ್ಯಾಸ ಇಲ್ಲ.
ಮರ್ತೋಗ್ಬಿಟ್ಟಿದ್ದೆ. ನಾನು ಮಾಡಿರೋ ವಿಡಿಯೋನ ಮತ್ತೆ ನಾನೇ ನೋಡಿ ಕಲ್ತ್ಕೊಂಡು ಮಾಡ್ತಾ ಇದ್ದೀನಿ. Short time memory loss. ಬದನೆಕಾಯಿನ ಕಟ್ ಮಾಡಿ ಹಾಕೋಕ್ಕೂ ಮುಂಚೆ ನೀರಿಗೆ ಉಪ್ಪು ಹಾಕ್ಕೊಂಡು, ಬದನೆಕಾಯಿ ನೀರಿಗೆ ಉಪ್ಪು ಹಾಕ್ಕೊಂಡು ಕಟ್ ಮಾಡಿ ಇಕ್ಕಿದ್ರೆ ಹುಳ ಗಿಳ ಇದ್ದರೆ ಏನಕ್ಕೆ ಹಾಕ್ತಾರೋ ಗೊತ್ತಿಲ್ಲ ಫ್ರೆಂಡ್ಸ್. ಅದೇ ಕಪ್ಪಗಾಗಬಾರ್ದು ಅಂತ ಬದನೆಕಾಯಿ ಕಟ್ ಮಾಡಿ ನೀರಿಗೆ ಹಾಕ್ತಾರೋ ಏನೋ ಗೊತ್ತಿಲ್ಲ. ವಿಡಿಯೋಗಳಲ್ಲಿ ನೋಡಿದೆ, ಅದಕ್ಕೆ ನಾನು ಹಂಗೆ ಕಲ್ತ್ಕೊಂಡೆ, ಏನೋ ಒಂದು ಒಳ್ಳೇದು ಆಗ್ಬೋದು ಅಂತ. ಅದ್ರ ಬಗ್ಗೆ ಗೊತ್ತಿಲ್ಲ ಅಂದರೂ ಟ್ರೈ ಮಾಡ್ತೀನಿ ಫ್ರೆಂಡ್ಸ್. ಉದ್ದ ಬದನೆಕಾಯಿ ಸೂಪರಾಗಿ ಬರ್ತೈತಲ್ಲ ಫ್ರೆಂಡ್ಸ್. ಯಾವಾಗ ಒಂದ್ಸಲ ಹಾಸ್ಪಿಟ್ಲಲ್ಲಿ ಶಿವ ಇದ್ದಾಗ ಅಲ್ಲಿ ಹೋಟ್ಲಲ್ಲಿ ತಿಂದಿದ್ದೆ, ಸಖತ್ತಾಗಿ ಮಾಡಿದ್ರು ಬದನೆಕಾಯಲ್ಲಿ. ಆಮೇಲೆ ಮತ್ತೆ ತಿಂದೇ ಇಲ್ಲ. ನಾನು ಬದನೆಕಾಯಿ ರೆಸಿಪೀಸೇ ಮಾಡಲ್ಲ, ನೀವು ಅಬ್ಸರ್ವ್ ಮಾಡಿ ಫ್ರೆಂಡ್ಸ್. ನನಗೆ ಸ್ಕಿನ್ ಅಲರ್ಜಿ ಇತ್ತು. ಮೊನ್ನೆ ಅವರೆಕಾಳು ಹುಳಿಗೆ ಹಾಕ್ಕೊಂಡು ತಿಂದು ನೋಡಿದೆ, ಇಲ್ಲ ಮಂತ್ರಾಲಯಕ್ಕೆ ಹೋದಾಗ ತಿಂದು ನೋಡಿದೆ, ಜಮಾಯಿಸ್ಬಿಟ್ಟೆ ಹಂಗೆ ಬದನೆಕಾಯಿ ಬಜಿಯ. ಅಲರ್ಜಿನೇ ಇಲ್ಲ, ಆಟೋಮೆಟಿಕ್ಕಾಗಿ ವಾಸಿ ಆಗ್ಬಿಟ್ಟೈತೆ. ಇನ್ಮೇಲೆ ರೊಚ್ಚಿಗೆದ್ದು ತಿನ್ಬೋದು ಅಂದ್ಬಿಟ್ಟು ರೊಚ್ಚಿಗೆದ್ದಿದ್ದೀನಿ ಅಷ್ಟೇ ಫ್ರೆಂಡ್ಸ್. ಬದನೆಕಾಯಿ ಒಂಚೂರು ದಪ್ಪನೇ ಕಟ್ ಮಾಡ್ಕೋತೀನಿ, ಯಾಕಂದ್ರೆ ಇದು ಬೇಗ ಬೆಂದೋಗ್ತಿತ್ತಲ್ಲ, ಅದಕ್ಕೆ ಈ ಥರ ಈ ಶೇಪಲ್ಲಿ ಕಟ್ ಮಾಡ್ಕೊಂಡು ಇದನ್ನ ಉಪ್ಪು ನೀರಿಗೆ ಹಾಕ್ಕೊಂಡ್ರೆ ಏನಾಗ್ತಿತ್ತು ಅಂತ ಗೊತ್ತಿಲ್ಲ. ಎಲ್ಲರೂ ಹೆಣ್ಮಕ್ಳು ಹಾಕ್ತಾಯಿದ್ರು ಆಗ್ತಾ ಅಷ್ಟೇ ಫ್ರೆಂಡ್ಸ್. ಯಾರು ಏನು ಮಾಡ್ತಾರೋ ಅದು ಮಾಡ್ತಾ ಇರಬೇಕು. ಏನಕ್ಕೆ ಅಂತ ರೀಸನ್ ಗೊತ್ತಿಲ್ಲದೆ ಇದ್ರೂ ಪರವಾಗಿಲ್ಲ, ಟ್ರೈ ಮಾಡ್ತಾ ಇರಬೇಕು ಅಷ್ಟೇ. ನನ್ನ ಪೂರ್ವಜನ್ಮದ ಪುಣ್ಯಕ್ಕೆ ಎಲ್ಲ ಐಟಮು ಐತೆ, ಆದರೆ ಕರ್ಬೇವಿಲ್ಲ ಫ್ರೆಂಡ್ಸ್. ಕರ್ಬೇವು ಇಲ್ಲೇ ಇದೆ, ಚಿಂತೆ ಯಾಕೆ? ಬನ್ನಿ ಫ್ರೆಂಡ್ಸ್, ಕಿತ್ಕೊಬರೋಣ. ಟಾಮು ಕರ್ಬೇವು ಕಿತ್ಕೊಬರೋಣ, ಬರ್ತೀಯಾ?
I am sorry, I am sleeping.
ಅವನ್ಗೆ ಆ ಪ್ಲೇಸ್ ಇಷ್ಟ ಆಯಿತು ಫ್ರೆಂಡ್ಸ್. ಈಗ ಗಿಡದಲ್ಲಾದರೆ ಸಕ್ಕತ್ತಾಗಿರ್ತೈತೆ ಟೇಸ್ಟು, ಅದಕ್ಕೆ ಇದನ್ನೇ ತಗೋತೀನಿ. ಕರ್ಬೇವಲ್ಲೂ ಸಹ ಟೇಸ್ಟ್ ನೋಡ್ತೀನಿ ಫ್ರೆಂಡ್ಸ್ ನಾನು.
ಜಾಲಿ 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 ಎಲ್ಲ ಜಾಲಿ.
ಕರ್ಬೇವು ಕಿತ್ಕೊಂಡಿದ್ದಾಯ್ತು ಬಾ.
ಎಲ್ಲೂ ನೆಮ್ಮದಿಯಾಗಿ ಮಲ್ಗಕ್ ಬಿಡಲ್ಲ, ನಾನು ಇಲ್ಲೇ ಆರಾಮಾಗಿದ್ದೀನಿ.
ಸರಿ, ನಿಧಾನಕ್ಕೆ ಬಾ, ನಾನು ಹೋಗ್ತೀನಿ. ಅವನು ಹಂಗೆ ಫ್ರೆಂಡ್ಸ್, ಎಲ್ಲಿ ನಿಂತ್ಕೊಂತೀನೋ ನಾನು ಅಲ್ಲೇ ಬಿದ್ದೋಗ್ತಾನೆ, ಅಲ್ಲೇ ಬಿದ್ದು ಒದ್ದಾಡ್ಬಿಡ್ತಾನೆ ಫ್ರೆಂಡ್ಸ್. ಇಷ್ಟು ದಿನ ಹೆಂಗೋ ಆಗೋಯ್ತು ನಮ್ಮ ಜೀವನ, ನನ್ನ ಜೀವನ. ಇನ್ಮೇಲೆ ಈ ಥರ ಬಾಗಿಲು ತೆಗೆದಾಕ್ಬಿಟ್ಟು ಹೋದ್ರೆ ಹಾವುಗಳೇ ಸೇರ್ಕೋತವೆ. ಬಾಗಿಲು ಹಾಕೊಂಡು ಹೋಗ್ಬೇಕು ಇನ್ಮೇಲೆ. ಯಾಕಂದ್ರೆ ಮೊದಲಾದ್ರೆ ಮಂಚದ ಕೆಳಗೆ ಆರಾಮಾಗಿ ಕಾಣಿಸೋದು ಫ್ರೆಂಡ್ಸ್, ಏನೇ ಒಂದು ಸಣ್ಣ ಇರುವೆ ಇದ್ರೂ ಕಾಣಿಸ್ತಾ ಇರಲಿಲ್ಲ, ಅಷ್ಟು ಸೂಕ್ಷ್ಮ ಇಲ್ಲ ನನ್ನ ಕಣ್ಣು. ಇವಾಗ ನೋಡಿ ಅದ್ರ ಕೆಳಗೆ ಹೋಗಿ ಸೇರ್ಕೊಂಡ್ರೆ ಕಾಣಿಸೋದೇ ಇಲ್ಲ. ನೋಡಿ ಫ್ರೆಂಡ್ಸ್, ನಾನು ಏನು ಮಾಡ್ತೀನಿ ಅಂತ ಇಲ್ಲೇ ಕದ್ದು ಮುಚ್ಚಿ ನೋಡೋ ಬುದ್ಧಿ ಬಂದೈತೆ ಶಿವಾಗೆ. ದಂಡುಪಾಳೆ ಆಯಿತು, ಚಡ್ಡಿ ಗ್ಯಾಂಗ್ ಆಯಿತು, ಇದು ಕಿಟಕಿ ಗ್ಯಾಂಗ್ ಫ್ರೆಂಡ್ಸ್.
ಯಾರು ಮಾಡ್ದಲೇ ಇರೋಂಥ ತೆಪ್ಪ ನೀನೇನು ಮಾಡಿಲ್ಲ. ಓ.
ಓಕೆ ಫ್ರೆಂಡ್ಸ್, ರೆಸಿಪಿಗೆ ಬೇಕಾಗಿರೋ ಎಲ್ಲ ಐಟಮು ಐತೆ friends. For the first time ನನ್ನ ಲೈಫಲ್ಲಿ let start. Sorry friends, ಹಂಗೆ ಹೇಳೋಕ್ಕಾಗಲ್ಲ. ಬದನೆಕಾಯಿ, ಉದ್ದ ಬದನೆಕಾಯಿ ಹೋಗಿ ರೌಂಡ್ ಬದನೆಕಾಯಿ ಬಂದೈತೆ ಅಷ್ಟೇ. ಈರುಳ್ಳಿ, ಟೊಮೊಟೊ, ಹಸಿಮೆಣಸಿನ್ಕಾಯಿ, ಒಣಮೆಣಸಿನ್ಕಾಯಿ, ಕೊತ್ತಂಬರಿ, ಬೆಳ್ಳುಳ್ಳಿ, ಮತ್ತು ಕರಿಬೇವು, vangibath ಪೌಡ್ರು, ಹುಣ್ಸೆಹಣ್ಣು ನೆನೆಸಿಟ್ಕೊಂಡಿದ್ದೀನಿ, ಕಡಲೆಬೇಳೆ, ಉದ್ದಿನ ಬೇಳೆ ಎಲ್ಲ, ಕಾಳು ಬೇಳೆ ಏನೋ ಒಂದು, ಬದನೆಕಾಯಿ ಫ್ರೆಂಡ್ಸ್. ಉಪ್ಪಾಕಿ ನೀರು ಹಾಕಿ ಇದು ಮಾಡಿದ್ನಲ್ಲ, ಕಪ್ಪಗಾಗೈತೆ. ಇನ್ನೊಂದು ಸಲ ತೊಳ್ಕೊಬಿಡ್ತೀನಿ ಹಾಕ್ಬೇಕಾದ್ರೆ, ಅವಾಗ ಸರಿ ಹೋಗ್ತೈತೆ.
ದೊಡ್ಡದು ಬಾಣಲಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕೊಳ್ತಾ ಇದ್ದೀನಿ. ಚಿತ್ರಾನ್ನ ಪುಳಿಯೋಗರೆ ಥರನೇ ಇದಕ್ಕೂ ಜಾಸ್ತಿ ಎಣ್ಣೆ ಬೇಕು, ಇನ್ನೂ ಜಾಸ್ತಿ ಬೇಕು, ಬದನೆಕಾಯಿ ಹುರ್ಕೋಬೇಕಲ್ಲ, ಹಂಗಾಗಿ ಕಡಲೆಬೇಳೆ ಮತ್ತು ಉದ್ದಿನ ಕಾಳು ಹಾಕ್ಕೊಂಡು ಇವೆಲ್ಲ ಒಂದು ಸ್ವಲ್ಪ ಫ್ರೈ ಆಗಕ್ಕೆ ಬಿಡಬೇಕು.
ಮೊನ್ನೆ ಸೀದಿಸ್ಬಿಟ್ಟಿದ್ದೆ ಫ್ರೆಂಡ್ಸ್ ನೆನ್ನೆ ಚಿತ್ರಾನ್ನನ, ಅದಕ್ಕೆ ಇವಾಗ ಒಂದು ಸ್ವಲ್ಪ ನೋಡಿ ಮಾಡಿ ಮಾಡ್ತಾಯಿದ್ದೀನಿ. ಈ ಕಾಳುಗಳೆಲ್ಲ ಬೇಯಿಸ್ಕೊಂಡು ಆಮೇಲೆ ಸ್ವಲ್ಪ ಸಾಸಿವೆ ಹಾಕ್ಕೊಂಡು ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಹಾಕ್ಕೊಂಡು ಒಣಮೆಣ್ಸಿನ್ಕಾಯಿ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಜಾಸ್ತಿ ತಿನ್ನಬಾರ್ದು ಅಂದ್ರಲ್ಲ ಫ್ರೆಂಡ್ಸ್, ಅದಕ್ಕೆ ಬ್ಯಾಲೆನ್ಸಿಂಗು. ಆಮೇಲೆ ಕರಿಬೇವು ಬೆಳ್ಳುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಈ ರೆಸಿಪಿ ತುಂಬಾ ಇಷ್ಟ ಆಯಿತು ಫ್ರೆಂಡ್ಸ್, ಇನ್ಮೇಲೆ ಆಗಾಗ ಮಾಡ್ತಾ ಇರಬೇಕು. ಆಮೇಲೆ ಈರುಳ್ಳಿನೂ ಹಾಕ್ಕೊಂಡಿದ್ದೀನಿ. ಈರುಳ್ಳಿನ ಉದ್ದುದನ್ನೇ ಕಟ್ ಮಾಡಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಎಣ್ಣೆ ಕಮ್ಮಿ ಆಯಿತು ಅಂತ ಅನ್ನಿಸ್ತು, ಅದಕ್ಕೆ ಇನ್ನು ಸ್ವಲ್ಪ ಎಣ್ಣೆನೂ ಹಾಕ್ಕೊಂಡೆ ಇದ್ರ ಮೇಲೆ ಬೇಯೋಕ್ಕೆ. ಆಮೇಲೆ ಒಂದು ಟೊಮೊಟೊ ಹಾಕ್ಕೊಳ್ತಿದ್ದೀನಿ. ಟೊಮೊಟೊ ಆಪ್ಷನಲ್ ಫ್ರೆಂಡ್ಸ್, ಟೊಮೊಟೊ ಹಾಕ್ಕೊಳ್ಳೋಂಗಿಲ್ಲ, ಯಾವುದೋ ವೀಡಿಯೋದಲ್ಲಿ ನಾನು ಎಲ್ಲೂ ನೋಡಲಿಲ್ಲ, ನಂದೇ ಒಂದು ಸಿಗ್ನೇಚರ್ ಸ್ಟೈಲ್ ಇರಲಿ ಅಂದ್ಬಿಟ್ಟು ಹಾಕ್ಕೊಂಡೆ. ಟೊಮೊಟೊನೂ ಸಾಫ್ಟ್ ಆದಮೇಲೆ ಕಟ್ ಮಾಡಿ ಉಪ್ಪಲ್ಲಿ ತೊಳ್ಕೊಂಡಿದ್ನಲ್ಲ ಬದನೆಕಾಯಲ್ಲಿ ಹಾಕ್ಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿಕೊಂಡೆ. ಏನೋ ಗೊತ್ತಿಲ್ಲ ಫ್ರೆಂಡ್ಸ್, ಈ ಥರ ಗುಂಡು ಬದನೆಕಾಯಲ್ಲಿ ಸಾಂಬಾರಾಗಲಿ ಈ ಥರ ಪಲ್ಯ ಆಗಲಿ ಏನೇ ಆಗಲಿ ಸಖತ್ತು ಟೇಸ್ಟಾಗಿ ಬರ್ತೈತೆ. ಬದನೆಕಾಯಲ್ಲಿ ಎಷ್ಟೊಂದು ವೆರೈಟೀಸ್ ಬಂದ್ಬಿಟ್ಟಿದ್ದಾವೆ ನೋಡಿ. vangibath ದೊಂದು, ಹುಳಿ ಸಾರ್ದೊಂದು, ಮಸಾಲೆ ಸಾರಿಗೊಂದು, ಆ ಥರ ಬದನೆಕಾಯಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ vangibath ಪೌಡ್ರ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಒಂದೇ ಟೈಮ್ಗೆ vangibath ಪೌಡ್ರ್ ಖಾಲಿ ಮಾಡೋಣ ಅಂದ್ಕೊಂಡೆ, ಇನ್ನೂ ಸ್ವಲ್ಪ ಪೌಡ್ರ್ ಮಿಕ್ಕೈತೆ, ಇನ್ನೊಂದು ದಿನ ಮಾಡ್ಕೋಬೇಕು. ಈ ಥರ ಪೌಡ್ರ್ ಹಾಕೋದ್ಮೇಲೂ ಒಂದು 2-3 ನಿಮಿಷ ಈ ಥರ ಒಗ್ಗರಣೆ ಮಾಡ್ಕೊಂಡ್ರೆ ಗಮ್ಮಂತ ಸ್ಮೆಲ್ ಬರ್ತೈತೆ. ಆಮೇಲೆ ಹುಣಸೆ ರಸ ಹಾಕ್ಕೊಳ್ಳೋದು, ಮೇನ್ ಟೊಮೊಟೊಗಿಂತ ಹುಣಸೆ ರಸನೇ ಹಾಕ್ಕೋಬೇಕಾಗಿರೋದು. ಹಂಗಾಗಿ ಹುಣಸೆ ರಸನೂ ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೊಂಡೆ, ಸ್ವಲ್ಪ ಗೊಜ್ಜು ಥರ ಬರಲಿ ಅನ್ನಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಕ್ಕೆ ಸರಿಯಾಗಿರ್ತೈತೆ ಅಂತಂದ್ಬಿಟ್ಟು. ಉಪ್ಪು ಆಲ್ರೆಡಿ ಹಾಕ್ಕೊಂಡಿರೋದ್ರಿಂದ ಇನ್ನೇನು ಹಾಕ್ಕೊಳ್ಳೋ ಅವಶ್ಯಕತೆ ಇಲ್ಲ. ಒಂದು ಸ್ವಲ್ಪ ಬೇಯಿಸ್ಕೊಂಡು ಆಮೇಲೆ ಅನ್ನ ಮಾಡಿಟ್ಕೊಂಡಿದ್ದೆ. ಮುದ್ದೆ ಅನ್ನ ಫ್ರೆಂಡ್ಸ್, ನಮ್ಮದು ಸೊಸೈಟಿ ಅಕ್ಕಿ ಅಲ್ವಾ, ಹಂಗಾಗಿ ಪರವಾಗಿಲ್ಲ, ಇದರಲ್ಲೂ ಟೇಸ್ಟಾಗಿರ್ತೈತೆ. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ. ಅನ್ನ ತಣ್ಣಗಾಗ್ಬಿಟ್ರೆ ಉದುರುದ್ರಾಗ್ತೈತೆ, ಬಿಸಿ ಬಿಸಿ ಅನ್ನ ಅಲ್ಲ, ಹಂಗಾಗಿ ಸ್ವಲ್ಪ ಮುದ್ದೆ ಮುದ್ದೆ ಅನ್ನಿಸ್ತೈತೆ. ಇನ್ನು ಜಾಸ್ತಿ ಕಲ್ಸೋಕೋದ್ರೆ ಇದ್ದಿದ್ದು ಮುದ್ದೆ ಆಗ್ಬಿಡ್ತೈತೆ. ಅದಕ್ಕೆ ಒಂದು ಸ್ವಲ್ಪ ಲೈಟಾಗೆ ಕಲಿಸ್ಕೊಂಡೆ, ತಿನ್ಬೇಕಾದ್ರೆ ಮಿಕ್ಸ್ ಮಾಡ್ಕೊಂಡ್ರೆ ಆಯಿತು ಅಂದ್ಬಿಟ್ಟು.
ಬಿಸಿ ಬಿಸಿ vangibath, ಇದಕ್ಕೆ ಕಡಲೆಕಾಯಿ ಚಟ್ನಿ ಸೂಟ್ ಆಗ್ತೈತೆ ಫ್ರೆಂಡ್ಸ್, ಅದ್ರ ನನ್ನ ಕೈಲಿ ಮಾಡೋಕ್ಕಾಗಿಲ್ಲ, ಟೈಮ್ ಆಯಿತು. ಗಂಡಪ್ಪ ಊಟ ರೆಡಿ, ನಿಧಾನ ನಿಧಾನ, ಕೈ ತೊಳೆಯಲ್ಲ ಆಗ್ಲೇ ತೊಳೆದ? ಹಾಂ,
Special.
Special special, very very special vangibath. ಸಾರು ಬೇಕಾ? ಚಿಕನ್ ಸಾರಿಗೆ vangibath ಗೆ ಮ್ಯಾಚ್ ಮಾಡಬೇಕು ಅಂತಿದ್ಯಪ್ಪಿ, ಚೆನ್ನಾಯ್ತಾ? ಶಿವಾಗೆ ತುಂಬ ಸೀರಿಯಸ್ ಸಿಚುವೇಶನ್ ಬಂದಿದ್ದು ಫ್ರೆಂಡ್ಸ್ ಒಂದ್ಸಲ. ಅವಾಗ ನಾನು ಸಂಜಯ್ ಗಾಂಧಿನೆಲ್ಲ ಅಡ್ಮಿಟ್ ಮಾಡಿದ್ದೆ. ಅವಾಗ ಊಟನೇ ರುಚಿ ಇಲ್ಲ, ಹೋಟ್ಲುಗಳು ಆ ಕಡೆ ಅಂತೂ ಇದ್ದಿದ್ದು ಸಪ್ಪೆ ಊಟ, ತಿಂದು ತಿಂದು ಬೋರ್ ಆಗ್ಬಿಟ್ಟಿತ್ತು. ಹಾಸ್ಪಿಟ್ಲ್ ಒಳಗಡೆನೆ ಒಂದು ಚಿಕ್ಕದಾಗಿ ಹೋಟ್ಲ್ ಐತೆ ಫ್ರೆಂಡ್ಸ್, ಡೈಲಿ ಮಾಡಲ್ಲ ಅಲ್ಲಿ, ಯಾವಾಗಲೂ ಒಂದೊಂದ್ಸಲ ಮಾಡೋರು. ಒಂದಿನ ಹೋಟ್ಲು ಓಪನ್ ಆಗಿತ್ತು, ಬಾಯಿ ಕೆಟ್ಟೋಗಿತ್ತು ಇಬ್ಬರಿಗೂ. ಹೋದ್ವಿ, vangibath ಮಾಡಿದ್ರು, ಕಡಲೆಕಾಯಿ ಚಟ್ನಿ vangibath ತಿಂದು ನೋಡಿದ್ವಿ, ಸಖತ್ ರುಚಿಯಾಗಿತ್ತು. ಬರಳ್ಗ ಏನೋ ಮರುಭೂಮಿಯಲ್ಲಿ ಮ್ಯಾಂಗೋ ಜ್ಯೂಸ್ ಸಿಕ್ತಂಗೆ ಆಗ್ಬಿಟ್ಟಿತ್ತು. ಅವಾಗ ಚೆನ್ನಾಗಿ ತಿಂದಿದ್ವಿ ಫ್ರೆಂಡ್ಸ್, ಅದು ನೆನಪಾಗ್ತಿತ್ತು ನನಗೆ. ವೆರಿ ಸ್ಯಾಡ್ ಮೆಮೊರಿ ಫ್ರೆಂಡ್ಸ್ ಅದು ನನ್ನ ಲೈಫಲ್ಲಿ. ಓಕೆ ಫ್ರೆಂಡ್ಸ್, ಹಿಂಗೆ ಮಾತಾಡ್ತಿದ್ರೆ vangibath ತಣ್ಣಗಾಗ್ತಿದೆ. ಬಿಸಿ ಬಿಸಿ ಇದ್ದಾಗೆ ತಿನ್ನಬೇಕು, ಆಗ ಎರಡು ತುತ್ತು ಜಾಸ್ತಿ ತಿನ್ಬೋದು.
A few inches later.
Friends ನನ್ನ ಫೇವ್ರೆಟ್ಟು ಹಾಕಪ್ಪಿ ಹಾಕಪ್ಪಿ ಫ್ರೆಂಡ್ಸ್, ಇದು ನಿಮ್ಗೆ ಗೊತ್ತಾ ಇಚ್ಚಿ ಇಲ್ಲಿ ಮರ ಐತೆ ಫ್ರೆಂಡ್ಸ್, ಆದ್ರೆ ಇನ್ನೊಂದು ಸ್ವಲ್ಪ ಹಣ್ಣಿಗೆ ಬರ್ಬೇಕಿತ್ತಲ್ಲ.
ಕೋತಿಗಳೆಲ್ಲ ತಿಂದಾಕ್ಬಿಡ್ತವೆ ಫ್ರೆಂಡ್ಸ್. ಆ ಮರ ತುಂಬ ಜೋತ್ ಬಿದ್ದಿರ್ತವೆ ಎಲೆಗಳಂಗೆ, ಆದ್ರೆ ಅವು ತಿಂದು ಮಿಕ್ಕಿದ್ದನ್ನ ಸಿಕ್ಕಿದೆ ಪುಣ್ಯ ಅನ್ಬಿಟ್ಟು ನಾನು ತಿನ್ನೋದು. ಹಾ, ನೀನ್ ತಿನ್ನಲ್ಲ? ಟಮ್ಸಿ you wants?
No, I am not interested.
ಬಾಗ್ಲ ಹಾಕೊಂಡೋಗಪ್ಪಿ, ಗುಡ್ ನೈಟ್ ಹಾಕಿದ್. ಸೊಳ್ಳೆಗಳಂದ್ರೆ ಸೊಳ್ಳೆಗಳು.
ಹೌದು, ತುಂಬಾ ಸೊಳ್ಳೆ ಇದೆ, ನನಗಂತೂ ಸಿಕ್ಕಾಪಟ್ಟೆ ಕಚ್ತಿದೆ.
ಫ್ರೆಂಡ್ಸ್, ಇಚ್ಚಿ ಹಣ್ಣು ಫ್ರೆಂಡ್ಸ್, ಇಚ್ಚಿ ಜ್ಯೂಸ್ ಬರುತ್ತೆ ನೋಡಿ. ಬಿಡಿಸೋ ಗ್ಯಾಪಲ್ಲಿ ಕಸ ಗಿಸ ಎಲ್ಲ ತುಂಬ್ಕೊಬಂದ್ಬಿಟ್ಟೈತೆ. ಆದ್ರೆ ಇದನ್ನ ಒರ್ಸ್ಕೊಂಡು ತಿನ್ಬೇಕು, ಅದೇ ನಮ್ಮ ಪದ್ಧತಿ. ಮಾವಿನಕಾಯಿ, ನೇರಳೆ ಹಣ್ಣು, ನಲ್ಲಿಕಾಯಿ, ಈ ಕಾಯಿ ಇವೆಲ್ಲ ಮಜಾನೇ ಬೇರೆ ಫ್ರೆಂಡ್ಸ್. ಇದೆಲ್ಲ ತಿಂದಿಲ್ಲ ಅಂದರೆ ನಮ್ಮ ಚೈಲ್ಡ್ಹುಡ್ಡೇ ಕಂಪ್ಲೀಟ್ ಅಲ್ಲ. ಮರ ಇಲ್ಲ ಐತೆ, ತೋರಿಸ್ತೀನಿ ಒಂದ್ಸಲ. ನಾನು ಹೇಳ್ದೆ ಕೀಳ್ಬೇಕಾದ್ರೆ ನಾನು ಕರ್ಕೊಂಡು ಹೋಗು ಅಂತ, ಕಿತ್ಕೊಂಡ್ಬಿಟ್ಟೈತೆ ಸರ್ಪ್ರೈಸಾಗಿ. ಇದ್ರೊಳಗಡೆ ಇದು ಮೇಲೆ ಈ ಥರ ಇರ್ತದೆ ಫ್ರೆಂಡ್ಸ್, ಇದ್ರೊಳಗಡೆ ಈ ಥರ ಕಪ್ಪು ಬೀಜ ಇರ್ತೈತೆ. ಇದನ್ನು ತಿನ್ನೋಕ್ಕಾಗಲ್ಲ, ಇದನ್ನು ವೇಸ್ಟ್ ಆಫ್ ಇಂಡಿಯಾ ಇದು. ಇದನ್ನು ತಿನ್ನೋದು. ಇನ್ನೂ ಹಣ್ಣಾಗಬೇಕಾಯ್ತು, ಕೆಂಪಗಾಗ್ತೈತೆ. ತೋರಿಸ್ತೇನೆ ಫ್ರೆಂಡ್ಸ್. ಇದ್ರ ಮೇಲೆಲ್ಲ ಕೆಂಪಗಾಗ್ತೈತೆ, ಇನ್ನೂ ಕೆಂಪಗಾಗ್ತೈತೆ. ಅಲ್ಲಿವರೆಗೂ ಬಿಟ್ಟರೆ ಫುಲ್ಲು ಸ್ವೀಟೇ ಇರುತ್ತೆ. ಇವಾಗ ಒಂಚೂರು ಹುಳಿ ಐತೆ. ಇದನ್ನೇನು ಮಾಡ್ಬೇಕಂದ್ರೆ ಉಪ್ಪು ಖಾರ ಹಾಕೊಂಡೇ ತಿನ್ನಬೇಕು. ಇದಕ್ಕೆ ಉಪ್ಪು ಖಾರ ತಗೋಬೇಕು ಫ್ರೆಂಡ್ಸ್, ಉಪ್ಪು ಖಾರನೇ ಸೂಟ್ ಆಗೋದು ಇದಕ್ಕೆ. ಎಷ್ಟು ರುಚಿಯಾಗಿರ್ತೈತೆ ಗೊತ್ತಾ ಫ್ರೆಂಡ್ಸ್, ಇದು ತಿಂದವ್ರಿಗೆ ಗೊತ್ತಿರ್ತೈತೆ. ನನಗೆ ಇದು ಚಿಕ್ಕ ವಯಸ್ಸಿಂದ ನೋಡಿಲ್ಲ ಫ್ರೆಂಡ್ಸ್ ಇದನ್ನು, ಇಲ್ಲಿ ಬಂದಮೇಲೆ ಈ ನರ್ಸರಿ ಒಳಗೆ ಐತೆ ಅಂತ ಗೊತ್ತಾಗಿದ್ದು. ಕೋತಿಗಳಿಲ್ಲ ಅಂದಿದ್ರೆ ಫ್ರೆಂಡ್ಸ್ ಬಕೆಟ್ ಗಟ್ಟಲೆ, ಬಾಣ್ಲಿ ಗಟ್ಟಲೆ, ಮಕ್ರಿ ಗಟ್ಟಲೆ ಸಿಕ್ಕವು. ಆದ್ರೆ ಏನು ಮಾಡೋದು, ಅವುಗಳು ತಿಂದು ಮಿಕ್ಕಿದ್ದನ್ನು ನಾವು ತಿನ್ನಬೇಕು. ಈ ಥರ ಬಿಡಿಸ್ಕೊಂಡು ಸಿಪ್ಪೆ ಥರ ಉಪ್ಪು ಖಾರದಲ್ಲಿ ಹಚ್ಕೊಂಡು, ನನಗೊಂದು ಸಿಕ್ಕಾಪಟ್ಟೆ ಫೇವರೇಟು ಈ ಥರ ಹುಳಿ ಐಟಮ್ಗಳು ಅಂದರೆ. ಈ ಥರ ಉಪ್ಪು ಖಾರ ಹಾಕೊಂಡಿದ್ದಾರೆ. ಹಿಂಗಲ್ಲ ಫ್ರೆಂಡ್ಸ್, ಇದು ಇಷ್ಟಿಷ್ಟಪ್ಪ ಪಿಂದೆ ಇರ್ತೈತೆ ಫುಲ್ ಹಸ್ರಿಗೆ, ಅದನ್ನು ಬಿಡಲ್ಲ ನಾನು. ಆ ಮರದ ಹತ್ರನೇ ಓಡಾಡ್ತಾ ಇರ್ತೀನಿ. ಈ ಸೀಸನ್ ಬಂದರೆ ಒಂದು ಕೆಳಗಡೆ ಬಿದ್ದರೆ ಸಾಕು, ಓಡಾಗಿ ಎತ್ಕೊಂಡ್ಬಿಡ್ತೀನಿ. ಆದ್ರೆ ಇದು ಕೆಳಗಡೆ ಬೀಳಲ್ಲ, ಕೋತಿಗಳು ಜಂಪ್ ಮಾಡ್ಬೇಕಾದ್ರೆ ಬೀಳ್ತವೆ ಮಿಸ್ ಆಗಿ, ಅವು ಸಿಕ್ಕಿದ ಚಾನ್ಸು.
2,000 years later.
ಈಗ ಟೈಮ್ ಬಂದು 8 ಗಂಟೆ ಆಗ್ತಾ ಬಂತು. 6 ಗಂಟೆಗೆ ಬಾಗಲ್ ತಳ್ಬಿಟ್ಟು ಕಾಯ್ತಾ ಕೂತಿದ್ದೀನಿ ಫ್ರೆಂಡ್ಸ್. ನನಗೆ ಶಿವ ಮೇಲೆ ನಂಬಿಕೆ ಇಲ್ಲ. ಅಪ್ಪಿ ಪಕ್ಕನಾ?
ಪಕ್ಕ.
ಪ್ರಾಮಿಸ್.
ಕೊಟ್ಟ ಮಾತು ತಪ್ಪುದಿಲ್ಲ.
rangoli ಹಾಕಕ್ಕೆ ಫ್ರೆಂಡ್ಸ್ ನಾಳೆಗೆಲ್ಲ ಒಂದು ಪ್ಲೇಸ್ಗೆ ನಾನು ಹೇಳ್ತಾನೆ ಇದ್ದೀನಿ ಒಂದು ವಾರದಿಂದ ಫ್ರೆಂಡ್ಸ್. ನನಗೆ ಕರ್ಕೊಂಡು ನನಗಂತೂ ನಂಬಿಕೆ ಇಲ್ಲ, ಆದರೂ rangoli ಹಾಕಿ ಎಲ್ಲ ರೆಡಿ ಮಾಡ್ತೀನಿ ಫ್ರೆಂಡ್ಸ್.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಬೆಳಗ್ಗೆ ಕ್ಯಾನ್ಸಲ್ ಮಾಡ್ತೀಯಾ ಹೇಳಪ್ಪಿ? ನನ್ನ rangoli ಸಖತ್ ಕಷ್ಟ. rangoli ಅಂದ್ರೆ ಕರ್ಕೊಂಡೋಗಿಲ್ಲ ಅಂದ್ರಪ್ಪಿ ನಾನು ಜೈಲಿಗೆ ಹೋಗಕ್ಕೆ ಇಷ್ಟಪಡ್ತಾ ಇಲ್ಲ, ಅದಕ್ಕೆ ಬಲವಂತ ಮಾಡ್ತಾ ಇದ್ದೀನಿ.
ಓಕೆ ಫ್ರೆಂಡ್ಸ್, ಈಗ ಕಲರ್ಫುಲ್ಲಾಗಿ rangoli ಹಾಕೋಣ ಬನ್ನಿ ಫ್ರೆಂಡ್ಸ್. ನಾಳೆ ಸ್ಪೆಷಲ್ ಡೇ, ಅದಕ್ಕೋಸ್ಕರ. ಈಗ ಊಟನೂ ಆಯಿತು ಫ್ರೆಂಡ್ಸ್. ತಿಂಗಳದ್ದು vangibath ತಿಂದ್ವಿ. rangoli ಹಾಕಿದ್ಮೇಲೆ ಮತ್ತೆ ಹೊಟ್ಟೆ ಹಸಿದೈತೆ, ಅವಾಗ ಏನಾರ ಶಿವ ತಂದು ಕೊಡ್ತಿದ್ದೆ.
ಹೋಗ್ತೀನಿ ಈಗ.
ಸುಮ್ಮನೆ ಫ್ರೆಂಡ್ಸ್ ತಂದ್ಕೊಡಲ್ಲ. ಓಕೆ ಬನ್ನಿ ಫ್ರೆಂಡ್ಸ್, ಇವಾಗ ಒಂದು ಕಲರ್ rangoli ಹಾಕ್ಬಿಟ್ಟು ನಮ್ಮ ಫೇಸ್ಗೆ ಒಂಚೂರು ಅದು ಇದು ಹಾಕ್ಕೋಬೇಕು. ನಾಳೆ ನಾಳೆದು ನಾನು ಎಲ್ಲರೂ ಹೊರಗಡೆ ಹೋಗ್ತೀನಿ ಅಂದರೆ ನನ್ನ ಮುಖದ ಬಗ್ಗೆ ನಾನು ಕೇರ್ ತಗೊಂಡೇ ತಗೊತೀನಿ. ಹೋಗೋದು ಅಪರೂಪ ಅಲ್ವಾ ಫ್ರೆಂಡ್ಸ್, ಅದಕ್ಕೆ. ಓಕೆ ಬನ್ನಿ ಫ್ರೆಂಡ್ಸ್. ಟಾಮ್ಸಿ ಸೈಡ್ ಪ್ಲೀಸ್.
ಹಾಂ, ಆಲೂಗೆಡ್ಡೆನ ಮಾವಿನಕಾಯಿ ಅಂತಾರೆ ನೋಡು.
ಆಲೂಗಡ್ಡೆ ಮಾವಿನಕಾಯಿ ಥರ ಕಾಣಿಸ್ತಿತ್ತಾ? ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ. ಜಾಗ ಬಿಟ್ಟು ಟಾಮ್ಸ್, ಒಂದು ಜಾಗ ಬಿಟ್ಟರೆ ಈ ಫೋಸಸ್ ಎಲ್ಲ ನಿಲ್ಸಿದ್ರೆ ನನಗೆ ಒಳ್ಳೇದು. ಸ್ವಲ್ಪ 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 open the door. Already rangoli ಪುಡಿ ಎಲ್ಲ ಮಿಕ್ಸ್ ಮಾಡಿಟ್ಟಿದ್ದೀನಲ್ಲ ಫ್ರೆಂಡ್ಸ್, ನೋಡಿ ಒಳ್ಳೆ ಟೈಮ್ಗೆ ಹೆಲ್ಪ್ ಆಯಿತು ನನಗೆ. ನಾನು ಯಾವಾಗಲಾದ್ರೂ ಕಲರ್ rangoli ಹಾಕ್ಬೇಕಾದ್ರೆ ಬಾಗಿಲು ಸಾರಿಸ್ಬಿಟ್ಟೆ ಹಾಕ್ತೀನಲ್ಲ ಫ್ರೆಂಡ್ಸ್. ಸಗಣಿ ಎತ್ಕೊಬರೋಣ ಅಂತ ಹೋದೆ, ಆ ಸಗಣಿ ವೈಟ್ ಕಲರ್ ಐತೆ, ಸಾರಿಸಿದ್ರು ಸಾರಿಸ್ದಂಗೆ ಕಾಣಿಸಲ್ಲ. ಇನ್ನೇನು ಮಾಡೋದು, ಮಳೆಗಾಲ ಸ್ಟಾರ್ಟ್ ಆಗೋವರೆಗೂ ಸಗಣಿ ಮುಟ್ಟೋದೇ ಬೇಡ ಅಂದ್ಬಿಟ್ಟು ಬಂದ್ಬಿಟ್ಟು ನೀರಲ್ಲೇ ಬಾಗಿಲು ತೊಳ್ಕೊಂಡು rangoli ಸ್ಟಾರ್ಟ್ ಮಾಡ್ಕೊಂಡೆ. ಚುಕ್ಕಿ rangoli ಆದರೆ ಈ ಮಧ್ಯರಾತ್ರಿಲಿ ಕನ್ಫ್ಯೂಸ್ ಆಗಿಬಿಡ್ತೈತೆ ಅಂದ್ಬಿಟ್ಟು ಡಿಸೈನ್ rangoli ಹಾಕೊಳ್ಳೋಕೆ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈ rangoli ನ 5-6 ವರ್ಷ ಆಯಿತು ಫ್ರೆಂಡ್ಸ್ ನಾನು ಬರ್ದಿಟ್ಟು. ಯಾವ ಥರ ಒಂದಿನ ಹಾಕೋಣ ಹಾಕೋಣ ಅಂದರೆ 5-6 ವರ್ಷದಿಂದ ಟೈಮೇ ಬಂದಿಲ್ಲ. ಕೊನೆಗೂ ಟೈಮ್ ಫಿಕ್ಸ್ ಮಾಡೇ ಬಿಟ್ಟೆ. ಅದಕ್ಕೆ ಫ್ಲವರ್ಸಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. rangoli ಹಾಕ್ಕೊಂಡು ಹಾಕ್ಕೊಂಡೆ ಕಲರ್ಸ್ ಹಾಕ್ಬಿಟ್ರೆ ಬೇಗ ಬೇಗ ಮುಗ್ದೋಗ್ತೈತೆ. ಎಲ್ಲ ಒಂದೇ ಸಲ rangoli ಹಾಕ್ಬಿಟ್ಟು ಮಧ್ಯೆ ಕಲರ್ ಹಾಕಕ್ಕೆ ಕೂತ್ಕೊಂಡ್ರೆ ಸ್ವಲ್ಪ ಬೋರ್ ಹೊಡಿತೈತೆ, ಮತ್ತು ಟೈಮ್ ಆಗಿರೋದ್ರಿಂದ ಲೇಟ್ ಆಗಿಬಿಡ್ತೈತೆ ಅಂದ್ಬಿಟ್ಟು ಈ ಥರ ಫ್ಲವರ್ಸ್ ಹಾಕ್ಕೊಂಡು ಮಧ್ಯೆ ಮಧ್ಯೆ ಗೆರೆ ಹಾಕ್ಕೊಂಡ್ರೆ ರಿಯಲ್ ಫ್ಲವರ್ಸ್ ಥರ ಕಾಣಿಸ್ತಿದೆ. ಇದರಲ್ಲೂ ಸಹ rangoli ನಲ್ಲೂ ರಿಯಲ್ಲಾಗೆ ಬರೋ ಥರ ಎಲ್ಲ ಬರೀತಾರೆ ಫ್ರೆಂಡ್ಸ್. ಇನ್ನೊಂದು ಸ್ವಲ್ಪ ಪ್ರಾಕ್ಟೀಸ್ ತೊಗೋಬೇಕು ನಾನು. ಇದೇ ಥರ ಸುತ್ತ ಎಲೆಗಳು ಬರ್ಕೊಂಡು ಹೋಗೋದು, ಅದಕ್ಕೆ ಡಿಸೈನ್ ಮಾಡ್ಕೊಳ್ಳೋದು. ಕಲರ್ ಒಂದು ಸ್ವಲ್ಪ ಗ್ರೀನ್ ಕಲರ್ ಬೇಕಿತ್ತು, ಆ ಕಲರ್ ಮಿಕ್ಸ್ ಮಾಡ್ಕೊಂಡಿರಲಿಲ್ಲ ಅಂದ್ಬಿಟ್ಟು ಸ್ಕೈ ಬ್ಲೂನೇ ಹಾಕ್ಕೊಂಡೆ. ಸ್ವಲ್ಪ ಡಾರ್ಕಾಗೆ ಕಲರ್ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಆದರೂ ಲೈಟ್ ಕಲರ್ ಯಾಕೆ ಕಾಣಿಸ್ತೈತೆ ಏನೋ ಗೊತ್ತಾಗ್ತಾಯಿಲ್ಲ, ಮೋಸ್ಟ್ಲಿ ಕತ್ಲೆ ಎಫೆಕ್ಟ್ ಅಂತ ಅಂದ್ಕೊಳ್ತೀನಿ. ಎಲೆಗಳ ಮಧ್ಯೆ ಈ ಥರ ರೌಂಡಾಗಿ ನೀಲಿ ಕಲರಲ್ಲಿ ಬರ್ಕೊಂಡು ಅದ್ರ ಸುತ್ತನೂ ಈ ಥರ rangoli ಪುಡಿನಲ್ಲಿ ಬಾಕ್ಸ್ ಬಾಕ್ಸ್ ಎಲೆ ಬರ್ಕೊಳ್ತಾ ಇದ್ದೀನಿ. ರಂಗೋಲಿಗಳ ಮಧ್ಯ ಆದರೂ ಈ ಥರ ರಂಗೋಲಿಗಳ ಮಧ್ಯ ಈ ಥರ ಒಂದು ಡಿಸೈನ್ ಮಧ್ಯದಲ್ಲಿ ಹಾಕ್ಬಿಟ್ರೆ ಕಲರ್ ಹಾಕ್ತೀರಾ ಈ ಥರ ಬಾಕ್ಸ್ ಬಾಕ್ಸು ತುಂಬ ಲುಕ್ಕು ಚೆನ್ನಾಗಿ ಕಾಣಿಸ್ತೈತೆ. ಅದಕ್ಕೋಸ್ಕರ ಇದನ್ನೇ ಫಸ್ಟ್ ಟೈಮ್ ಈ ಥರ ಟ್ರೈ ಮಾಡಿದ್ದು ನಾನು, ನೋಡೋಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಬಾಗಿಲು ಒಂದು ಸ್ವಲ್ಪ ಹಸಿರು ಕಲರ್ ಇದ್ದಿದ್ರೆ ಇನ್ನೂ ಚೆನ್ನಾಗಿ ಕಾಣಿಸಿರೋದು. ಆಮೇಲೆ ಈ ಥರ ದೊಡ್ಡ ಫ್ಲವರ್ ಥರ ಹಾಕ್ಕೊಂಡು ಅದಕ್ಕೆ ಗ್ರೀನ್ ಕಲರ್ ಹಾಕ್ಕೊಳ್ತಾ ಇದ್ದೀನಿ. ಫುಲ್ಲು ಡಾರ್ಕ್ ಕಲರ್ಸ್ ಅಂದರೆ ನೀಲಿ ಕಲರ್ ಒಂದೇ ಬಳಸಿರೋದು, ಇನ್ನೆಲ್ಲ ಸ್ವಲ್ಪ ಲೈಟ್ ಲೈಟ್ ಕಲರ್ಸೇ ತಗೊಂಡಿದ್ದೀನಿ. ನೋಡೋಕ್ಕೆ ಈಗ ಚೆನ್ನಾಗಿ ಕಾಣಿಸಿಲ್ಲ ಅಂದರೆ ನಾಳೆ ಬೆಳಕಲ್ಲಿ ಚೆನ್ನಾಗಿ ಕಾಣಿಸ್ತೈತೆ ಅಂದ್ಬಿಟ್ಟು ನನ್ನ ಪ್ಲ್ಯಾನಿಂಗು ತುಂಬ ಚೆನ್ನಾಗಿ ಸೂಟ್ ಆಯಿತು ಈ ಸಲ. ಕಲರಿಂಗ್ ಮಿಕ್ಸಿಂಗುಗಳು ಎಲ್ಲ ಮಾತ್ರ ಎಲ್ಲನೂ ಮುಗ್ದಿದ್ದಾದ್ಮೇಲೆ ಈ ಥರ ಮಧ್ಯದಲ್ಲಿ ಈ ಥರ ರೌಂಡ್ ಹಾಕ್ಕೊಂಡು ಅದ್ರ ಮಧ್ಯೆ ನೀಲಿ ಕಲರ್ ಹಾಕ್ಕೊಂಡೆ. ಯಾಕಂದರೆ ಪಿಂಕ್ ಕಲರು ನನ್ನ ಫೇವ್ರೇಟ್ ಕಲರ್, ಅದರಲ್ಲಿ ಒಂದು ಫ್ಲವರ್ ಹಾಕ್ಕೊಳ್ಳೇಬೇಕಲ್ವ ಫ್ರೆಂಡ್ಸ್, ಅದಕ್ಕೆ ಈ ಥರ ಹಾಕ್ಕೊಂಡು ಅದ್ರ ಮಧ್ಯೆ ಪಿಂಕ್ ಕಲರ್ ಹಾಕ್ಕೊಂಡ್ರೆ ನನ್ನ ಡ್ರೀಮ್ ಕಂಪ್ಲೀಟು. ಯಾವುದೇ rangoli ಅದರಲ್ಲಿ ಕಲರ್ rangoli ಲಿ ಪಿಂಕ್ ಇರಲೇಬೇಕು, ಅದೇ ಲುಕ್ಕು ಎದ್ದು ಕಾಣಿಸೋದು, ಅದಕ್ಕೋಸ್ಕರ ಈ ಥರ ಹಾಕ್ಕೊಳ್ಳೋದು.
ಇಷ್ಟೆಲ್ಲ ಖುಷಿಯಾಗಿ ಆಗ್ತಾಯಿದ್ದೀನಿ. ನಾಳೆ ನಾವು ಹೋಗ್ಬೇಕಾಗಿರೋ ಪ್ಲೇಸ್ಗೆ ಹೋಗ್ತಕ್ಕಾಗ್ತೈತೋ ಇಲ್ಲೋ ಗೊತ್ತಿಲ್ಲ ಫ್ರೆಂಡ್ಸ್. ಎಲ್ಲ ಹೋಗ್ತೀವಿ ಹೊರಗಡೆ ಅಂತ ಜೋಶಲ್ಲಿ rangoli ಹಾಕ್ತಾಯಿದ್ದೀನಿ. ಸುಸ್ತಾಗಿದ್ರು ಇವತ್ತು ಬೆಳಗ್ಗೆ ಎದ್ದಾಗಿಂದಾನೆ ನನ್ನ ಟೈಮೇ ಸರಿ ಇಲ್ಲ, ಒಂದೇ ಸಮ ಕೆಲಸಗಳು ಕೆಲಸಗಳು. ಫೈನಲಾಗಿ ಈ ಥರ ಬಂದಿತ್ತು ಫ್ರೆಂಡ್ಸ್ rangoli. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇಷ್ಟೆಲ್ಲ ಹಾಕಿದ್ಮೇಲೆ ತುಳಸಿ ದೇವಿ ಹತ್ರ rangoli ಹಾಕ್ಲಿಲ್ಲ ಅಂದ್ರೆ ಅವ್ರು ಸುಮ್ಮನೆ ಇರ್ತಾರೆ, ಕೋಪ ಮಾಡ್ಕೋತಾರೆ ಅಂದ್ಬಿಟ್ಟು ಅವ್ರಿಗೂ ಫ್ಲವರ್ rangoli ನ ಹಾಕೋಣ, ಚುಕ್ಕಿ rangoli ಯಾಕೆ, ಬಾಗಿಲಿಗೆ ಬೇರೆ ಹೊಸ್ಲಿಗೆ ಬೇರೆ ತುಳಸಿ ಗಿಡಕ್ಕೆ ಬೇರೆ ಬೇರೆ ಬೇಡ, ಒಂದೇ ಸಮ ಹಾಕೋಣ ಅಂದ್ಬಿಟ್ಟು ಈ rangoli ಒಳ್ಳೆ ಕಾಮಿಡಿ rangoli ಫ್ರೆಂಡ್ಸ್ ಇದು. ಯಾಕಂದರೆ 6ನೇ ಕ್ಲಾಸಲ್ಲಿ 7ನೇ ಕ್ಲಾಸಲ್ಲಿ rangoli ಕಲಿತಕ್ಕೆ ಸ್ಟಾರ್ಟ್ ಆದಾಗ ಎಲ್ಲಿ ನೋಡಿದ್ರು ಇದೇ ಬುಕ್ಗಳಲ್ಲಿ ಬರ್ಕೊಳ್ತಾ ಇದ್ದಿದ್ದು ಫ್ಲವರ್ಸ್. ನಾವು 90 ಕಿಡ್ಸು ಇದನ್ನಂತೂ ಟ್ರೈ ಮಾಡೇ ಮಾಡಿರ್ತಾರೆ ಈ ಥರ ಫ್ಲವರ್ಸ್ನ. ಆ ದಿನ ನೆನಪಾಯಿತು, ಅದಕ್ಕೆ ಇದನ್ನು ಹಾಕ್ಕೊಂಡು ರೌಂಡ್ ರೌಂಡಾಗಿ ಎಲೆಗಳು ಹಾಕ್ಕೊಂಡು ಇದಕ್ಕೂ ಕಲರ್ಸ್ ಹಾಕೋಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಮಧ್ಯೆ ನೀಲಿ ಕಲರು, ಸುತ್ತ ಎಲ್ಲ ಪಿಂಕು ನನ್ನ ಫೇವ್ರೆಟ್ ಕಲರು, ಎಲೆಗಳಿಗೆ ಗ್ರೀನ್ ಕಲರು, ಈ ಥರ ಮಧ್ಯೆ ಮಧ್ಯೆ ಈ ಥರ ಡಾಟ್ಸ್ ಎಲೆಗಳ ಮಧ್ಯ ಗೆರೆ ಹಾಕ್ಕೊಂಡ್ರೆ ಒಂಥರ ಚೆನ್ನಾಗಿ ಕಾಣಿಸ್ತಾಯಿತ್ತು ಅಂದ್ಬಿಟ್ಟು ಇದನ್ನೇ ಹಾಕ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿಕೊಂಡೆ. ಎಲ್ಲ ಇದನ್ನು ಕಂಪ್ಲೀಟ್ ಆದಮೇಲೆ ತುಂಬ ಚೆನ್ನಾಗಿ ಕಾಣಿಸ್ತು. ಏನೋ ಒಂದು ಸಿಂಪಲಾಗಿ ಹಾಕೋಣ ಅಂತ ಅನಿಸ್ತು. ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಫೈನಲ್ ಲುಕ್ಕು ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಹಿಂಗೇನೇನೆ ಸಿಂಪಲಾಗಿರೋದು ಸಹ ಹೋಗ್ತಾ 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 ಗ್ರ್ಯಾಂಡ್ ಆಗಿಬಿಡ್ತೈತೆ. ಆ ಥರ ಮಾಡಿಬಿಡ್ತೀವಿ ನಾವು ಹೆಣ್ಮಕ್ಳು, ನಾವು ಸುಮ್ಮನೆನಾ ಚೆನ್ನಾಗೇ ಕಾಣಿಸ್ಬೇಕು ಅಂತ ಅಂದ್ಬಿಟ್ಟು ಫೈನಲಾಗಿ ತುಳಸಿ ಗಿಡದ rangoli ನೂ ಹಾಕ್ಕೊಂಡು ಮುಗೀತು. ಎರಡು rangoli ಚೆನ್ನಾಗಿ ಬಂತು.
ಓಕೆ ಫ್ರೆಂಡ್ಸ್, ಈಗ ನಮ್ಮ ಬಾಗಿಲು ಅಲಂಕಾರ ಮಾಡೋಷ್ಟರಲ್ಲಿ 9 ಗಂಟೆ ಆಗೋಯ್ತು. ನನ್ನ ಫೇಸು ಸಹ ಅಲಂಕಾರ ಮಾಡಿಕೊಳ್ಳೇಬೇಕು. ಅದಕ್ಕೆ ನಾನು ಈ ರಾತ್ರಿಯಲ್ಲಿ facepack ಹಾಕ್ತಾ ಇದ್ದೀನಿ. ಆಮೇಲೆ ಹೋಗಿ ಆರಾಮಾಗಿ ಫ್ರೆಶ್ ಆಗ್ಬಿಟ್ಟು ಬಂದು ತಣ್ಣಗೆ ಮಲ್ಕೋಬೋದು ಅಂತ. ಓಕೆ ಫ್ರೆಂಡ್ಸ್, ಈಗ ನಾನು ಯೂಸ್ ಮಾಡ್ತಾ ಇದ್ದೀನಿ ಆರೆಂಜ್ ಸಿಪ್ಪೆ facepack. ನಾನೇ ಮಾಡಿರುವ facepack ಮನೆಯಲ್ಲಿ. ಇದಕ್ಕೇನೇನೆಲ್ಲ ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ. ಕಡಲೆ ಹಿಟ್ಟು ಒಂದು ಸ್ಪೂನ್ ಇದು, ಇಲ್ಲ ಆರೆಂಜ್ ಸಿಪ್ಪೆ ಪೌಡ್ರು, ಸ್ವಲ್ಪ ಅರಿಶಿನ, ಇದು ಚಂದನ ಅಂತಾರಲ್ಲ ಫ್ರೆಂಡ್ಸ್ ಅದು, ಇದ್ರ ಜೊತೆಗೆ ರೋಸ್ ವಾಟ್ರು. ಡ್ರೈ ಸ್ಕಿನ್ ಇದ್ದರೆ ಹಾಲು ಮೊಸರು ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿರ್ತೈತೆ. ನಮ್ದು ಆಯಿಲಿ ಸ್ಕಿನ್ ಆಗಿರೋದ್ರಿಂದ ರೋಸ್ ವಾಟ್ರ್ ಸಾಕು. ಮುಖನೇ ಹಾಕಲೇ ಡಿಟರ್ಜೆಂಟ್ ಹಾಕಿ ತೊಳೆದಿರೋದ್ರಿಂದ ಇವಿಷ್ಟು ಐಟಮ್ಸ್ಗೆ ಒಂದು ಸ್ಪೂನಷ್ಟು ಮಾತ್ರ ರೋಸ್ ವಾಟರ್ ಹಾಕಿ ಮಿಕ್ಸ್ ಮಾಡ್ಕೋಬೇಕು ಮೊದಲು, ಆಮೇಲೆ ನೀರು ಹಾಕಿ ಮಿಕ್ಸ್ ಮಾಡ್ಕೋಬೇಕು. 9 ಗಂಟೆಗೆ ಅದೇನಿದೆ ಬರ್ತೈತಿ ಇಬ್ರಿಗೂ. ಒಂದು ಸ್ಪೂನಷ್ಟು ರೋಸ್ ವಾಟ್ರು, ಇದು ಕಣ್ಣಾಳ್ತಲ್ಲಿ ಒಂದು ಸ್ಪೂನ್ ಫ್ರೆಂಡ್ಸ್ ರೋಸ್ ವಾಟ್ರ್ ಆಯಿತಾ. ಸ್ವಲ್ಪ ನೀರು ಹಾಕಿ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋದು. ನಮ್ಮ facepack ಹಚ್ಕೊಳ್ಳೋ ಐಟಮ್ ಇಲ್ಲ ಐತೆ ಫ್ರೆಂಡ್ಸ್. ಕಡಲೆ ಹಿಟ್ಟು ಇರಲೇಬೇಕು ಫ್ರೆಂಡ್ಸ್ ಇದಕ್ಕೆ, ಇಲ್ಲಾಂದ್ರೆ ನೀಟಾಗಿ ಅಂಟ್ಕೊಳ್ಳಲ್ಲ. ಆರೆಂಜ್ ಸಿಪ್ಪೆ ಪೌಡ್ರ್ ಒಂಥರ ಪುಡಿ ಪುಡಿ ಅಲ್ಲ, ಅದಕ್ಕೆ ಚಂದನ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಯಾಕಂದರೆ ಪ್ಯೂರ್ ಚಂದನ ಅಲ್ವಲ್ಲ ಫ್ರೆಂಡ್ಸ್, ಕೆಮಿಕಲ್ಲು, ಸ್ಕಿನ್ ಆಮೇಲೆ ಡ್ಯಾಮೇಜ್ ಆಗಿಬಿಡ್ತೈತೆ ಅಂತ. ಈಗಲೇ ನನ್ನ ಮುಖ ಈ ಅವತಾರದಲ್ಲೈತೆ. ನನಗೆ ನನ್ನ ಗಂಡನ ಮೇಲೆ ನಂಬಿಕೆ ಇಲ್ಲ ಫ್ರೆಂಡ್ಸ್, ಅದಕ್ಕೆ ಇಷ್ಟೊತ್ತಲ್ಲಿ ಇದೆಲ್ಲ ಮಾಡ್ಕೋತಾ ಇದ್ದೀನಿ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ?
ಪಕ್ಕಾ ಕನ್ಫರ್ಮ್ ಆಗಿದ್ರೆ ನಾನು ಮಧ್ಯಾಹ್ನನೇ ಇದೆಲ್ಲ ಮಾಡ್ಕೋತಿದ್ದೆ. ಮಧ್ಯಾಹ್ನನೂ ಬ್ಯುಸಿ ಇದೆ ಬಿಡಿ ಫ್ರೆಂಡ್ಸ್, ನೀವೇ ನೋಡಿದ್ರಲ್ಲ ಮನೆ ಬಾಗ್ಲು ಇದೇ ಆಗೋಗಿತ್ತು. ಓಕೆ ಫ್ರೆಂಡ್ಸ್, let start ಹಚ್ಚಿಂಗು.
<laughs> ಮನೆ ಕಟ್ಬೇಕಾದ್ರೆ ಸಿಮೆಂಟ್ ಪ್ಲಾಸ್ಟಿಂಗ್ ಮಾಡ್ತಾರಲ್ಲ, ಆ ಥರ ಆಯಿತು ನನ್ನ ಕತೆ. ನಮ್ಮ ಸ್ಕಿನ್ನು ಸಹ ಹಂಗೆ ಫ್ರೆಂಡ್ಸ್, ಆಗಾಗ ಪ್ಲಾಸ್ಟಿಂಗ್ಗಳು ಮಾಡ್ಕೋತಾ ಇರ್ಬೇಕು, ಇಲ್ಲಾಂದ್ರೆ ನಮ್ಮ ಮುಖನ ನಾವೇ ನೋಡ್ಕೊಳಕ್ಕಾಗಲ್ಲ ಕನ್ನಡಿನಲ್ಲಿ. ಅಪ್ಪೇ facepack ಮಿಕ್ಕಿದ್ರೆ ನಿಂಗೆ ಒಂದು ಸ್ವಲ್ಪ ಹಚ್ತೀನಿ, ನೀನು ನಿದ್ದೆ ಮಾಡ್ತಾರೆ ಬೆಳಗ್ಗೆ ತೊಳ್ಕೊಳ್ವೆ ಬೇಕಾರೆ. ಈ ಗೆಟಪಲ್ಲಿ ನಾನು ಆಚೆ ಹೋದ್ರೆ ದೆವ್ವಗಳು ಎದುರ್ಕೊಂಡು ಓಡೋಗ್ಬಿಡ್ಬೇಕಪ್ಪಿ.
ನಾನು ಅತ್ಯಂತ ಪ್ರಾಮಾಣಿಕವಾಗಿ ನನ್ನ ಅನಿಸಿಕೆಯನ್ನು ಹೇಳ್ತಾ ಇದ್ದೇನೆ.
ಯಾವ್ದಪ್ಪ ನಮ್ಗಿಂತ ಭಯಂಕರವಾಗಿರೋ ಮೋಹಿನಿ ಡಾಕಿನಿ ಅಂತ.
ಅರ್ಶಿನ ಈ ಕಲರ್ ಆಗ್ತದೆ ಇವತ್ತು ನೀಟಲ್ಲಿ.
ಅರ್ಶಿನ ಅಲ್ಲಪ್ಪಿ, ಅದು ಆರೆಂಜ್ ಸಿಪ್ಪೆ ಕಲರ್, ಅದು ಆರೆಂಜ್ ಸಿಪ್ಪೆ ಪೌಡ್ರ್. ಅರ್ಶಿನನೂ ಸಹ ಹಾಕಿದ್ದೀನಿ ಒಂದು ಸ್ವಲ್ಪ. ಆದ್ರೆ ಆಚೆ ನಾನು ಮುಖ ತೊಳೆ ಫ್ರೆಶ್ ಆಗಕ್ಕೆ ಹೋದಾಗ ನೀನು ಬತ್ತಿಯಲ್ಲ. ಓಕೆ ಫ್ರೆಂಡ್ಸ್, ಇದನ್ನು ಒಂದು 20 ಮಿನಿಟ್ಸ್ ಬಿಟ್ಟು ವಾಶ್ ಮಾಡ್ತೀನಿ.
A few moments later.
ಚೆನ್ನಾಗಿ ಡ್ರೈ ಆಗುತ್ತೆ ಫ್ರೆಂಡ್ಸ್. ಈಗ ಪಟ್ ಅಂತ ರೆಡಿ ಆಗ್ಬಿಟ್ಟು ಬಂದು ತಟ್ ಅಂತ ನಿದ್ದೆ ಮಾಡಬೇಕು, ಇಲ್ಲಾಂದ್ರೆ ನಾಳೆ ಪಟ್ ಪಟ್ ಅಂತ ಎದ್ದೊಳಕ್ಕೆ ಆಗಲ್ಲ. ಫ್ರೆಂಡ್ಸ್, ಫೇಸ್ ವಾಶ್ ಆದಮೇಲೆ ನಾನು ಮಾಯ್ಶ್ಚರೈಸಿಂಗ್ ಕ್ರೀಮ್ ಹಚ್ಚಿದೆ ಫ್ರೆಂಡ್ಸ್. ಇವತ್ತು ಕ್ಯಾರೆಟ್ ಆಯಿಲ್ ಹಚ್ಚಿಲ್ಲ, facepack ಹಚ್ಚಿದ ದಿನ ಮಾಯ್ಶ್ಚರೈಸಿಂಗ್ ಕ್ರೀಮ್ ಹಚ್ಚಬೇಕು. Okay friends, let's start wishing time. Nagaratna sister, ಶಿವಪುತ್ರಣ್ಣ 8ನೇ ತಾರೀಕು anniversary, happy anniversary.
Happy anniversary.
Virat 4ನೇ ತಾರೀಕು ಹಾಗೆ ಹೋಗೈತೆ, happy birthday.
Happy birthday.
Jeevanth hi.
Hi.
Srivari ಅವರು ಮತ್ತೆ Keerthana sister happy birthday.
Happy birthday.
ಮಕ್ಕಳು ಅನ್ಸುತ್ತೆ ಇವರಿಬ್ರು. ವೆಂಕಪ್ಪ ಅಣ್ಣ 11ನೇ ತಾರೀಕು birthday, happy birthday.
Happy birthday.
Netra Naveen 10ನೇ ತಾರೀಕು happy birthday.
Happy birthday.
Veena sister ಕುಮಾರಣ್ಣ 9ನೇ ತಾರೀಕು 7ನೇ ವರ್ಷದ anniversary, happy anniversary.
Happy anniversary.
Renuka sister Kiran ಅಣ್ಣ 8ನೇ ತಾರೀಕು happy anniversary.
Happy anniversary.
Madhu ಅವ್ರದ್ದು ಅಣ್ಣಂದು 8ನೇ ತಾರೀಕು birthday, happy birthday.
Happy birthday.
Ishanth 9ನೇ ತಾರೀಕು ಬರ್ತಡೆ, 1ನೇ ವರ್ಷದ ವಿಶ್ ಹ್ಯಾಪಿ ಬರ್ತಡೆ.
Wish happy birthday.
<laughs> ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಡರ್ಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye, good night.
Bye, good night.